ನಮಸ್ತೆ
ನಮಸ್ತೆ.
ಮೇಡಮ್, ಏನು ತೊಗೊಳಕ್ ಬಂದಿದ್ದೀರಾ ಮೇಡಮ್ ಈ ಶಾಪಲ್ಲಿ ಇವತ್ತು?
ಸ್ಯಾರಿ ನೋಡೋಕ್ಕೆ ಅಂತ ಬಂದೆ.
ಸ್ಯಾರಿ ಹೇಗಿದೆ ಮೇಡಮ್? ಸ್ಯಾರೀಸ್ ಎಲ್ಲ ಈ ಶಾಪಲ್ಲಿ ಚೆನ್ನಾಗಿ.
ಚೆನ್ನಾಗಿದೆ ಇಲ್ಲಿ ಕಲೆಕ್ಷನ್.
ಎಷ್ಟು ವರ್ಷದಿಂದ ತಗೊಳ್ತಿದ್ದೀರಾ ಈ ಶಾಪಲ್ಲಿ ನೀವು?
ನಾವು ಆಗಲೇ ಒಂದು ಸೆವೆನ್ ಸೆವೆನ್ ಏಯ್ಟ್ ಇಯರ್ಸಿಂದ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಸರಿ.
ಸೆವೆನ್ ಇಯರ್ಸ್ ಇಂದ. ಕ್ವಾಲಿಟಿ ಎಲ್ಲ ಯಾವ ಥರ ಇದೆ? ತುಂಬ ಚೆನ್ನಾಗಿದೆ. ಇವತ್ತೇನು ತಗೊಳ್ತಿದ್ದೀರಾ? ಹಬ್ಬಕ್ಕ ಏನು ಮೇಡಮ್?
ಹಬ್ಬಕ್ಕೆ ಅಂತ ಅಲ್ಲ, ನಾನು ಇಲ್ಲಿ ಬಂದಾಗೆಲ್ಲ ನಮ್ಮದು ಕುಣಿಗಲ್ ನಮ್ಮದು.
ಹಾಂ ಹಾಂ
ಇಲ್ಲಿ ಬೆಂಗ್ಳೂರಿಗೆ ಬಂದಾಗೆಲ್ಲ ನಾನು ಒಂದು ರೌಂಡ್ ಬಂದು ಹೋಗ್ತೀನಿ.
ಓ, ಕುಣಿಗಲಿಂದ ನೀವು ಶಾಪಿಗೆ ಬರ್ತೀರಾ ಬ- ಬಟ್ಟೆ ಬೇಕಾದಾಗೆಲ್ಲ? ಹಾಂ, ಓಕೆ,
ಬಂದಾಗೆಲ್ಲ ಇಲ್ಲಿ ಬಂದಾಗೆಲ್ಲ ಒಂದು ವಿಸಿಟ್ ಕೊಟ್ಟು ಇಲ್ಲಿ ಬಂದು ಹೋಗ್ತೀನಿ.
ವಿಸಿಟ್ ಕೊಡ್ತೀರಾ.
ಹ್ಞೂ.
Okay madam, thank you. Madam ನೀವು?
ನಾವಿಲ್ಲೇ ಬ್ಯಾಂಗ್ಳೂರಲ್ಲಿ ಇರೋದು.
ಹಾಂ, ನೀವು ಇಲ್ಲೇನೋ ತಗೊಳ್ಳೋದು ಸ್ಯಾರೀಸ್ ಎಲ್ಲ?
ಇಲ್ಲೇ ತಗೊಂಡು ತುಂಬ ಚೆನ್ನಾಗಿರುತ್ತೆ
ಕ್ವಾಲಿಟಿ ಎಲ್ಲ ಯಾವ ಥರ ಇದೆ? ತುಂಬ ಚೆನ್ನಾಗಿದೆ. ಪ್ರೈಸಸ್ ಎಲ್ಲ ಯಾವ ಥರ ಇದೆ ಮೇಡಮ್ ಸ್ಯಾರಿದು?
ಪ್ರೈಸಸ್ ಎಲ್ಲ ಚೆನ್ನಾಗಿರುತ್ತೆ, ರೀಸನಬಲ್ ಇರುತ್ತೆ.
ರೀಸನಬಲ್ ಆಗಿದೆ. ಹಾಂ, okay madam, thank you. Sir ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಲಾಸ್ಟ್ ಟೈಮ್ ನಿಮ್ಮ ಶಾಪಲ್ಲಿ ವಿಡಿಯೋ ಮಾಡಿದ್ವಿ, ಯಾವ ಥರ ಇದೆ ಸರ್ ರೆಸ್ಪಾನ್ಸ್ ಎಲ್ಲ?
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಸುಮಾರು ದೂರ ದೂರದಿಂದ ಬಂದಿದ್ದಾರೆ, ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ದೂರದಿಂದ ಬಂದಿದ್ದರು.
ಹಾಂ ಹಾಂ
ಮತ್ತು ಸುಮಾರು ಎನ್ಕ್ವೈರಿಗಳು ರಾಯಚೂರಿಂದ, ಗುಲ್ಬರ್ಗಾಯಿಂದ, ಅಲ್ಲೆಲ್ಲಿಂದ ಫೋನ್ಗಳು ಬಂದಿತ್ತು.
ಹ್ಞೂ ಓಕೆ.
ಸುಮಾರು ನಾಲ್ಕೈದು ಪಾರ್ಸಲು ಕಳಿಸಿದ್ದೀವಿ.
ಹಾಂ ಹಾಂ
ಅಂದರೆ ಟೈಮ್ ಆಗಲ್ಲ ನಮಗೆ, ಏನು ಸಿಂಗಲ್ ಇದೀವಲ್ಲ, ಕೊರಿಯರ್ದು ಸ್ವಲ್ಪ ಕಷ್ಟ ಆಗಿತ್ತು.
ಹ್ಞೂ
ಬಟ್ ಪರವಾಗಿಲ್ಲ, ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ.
ಹಾಂ ಸರ್, ಮತ್ತೆ ಹೊಸದಾಗಿ ವಿಡಿಯೋ ನೋಡೋರಿಗೆ ನಿಮ್ಮ ಶಾಪ್ ಅಡ್ರೆಸ್ಸು ಫೋನ್ ನಂಬರ್ ಹೇಳಿಬಿಡಿ ಸರ್.
ನಮ್ಮದು ಇದು fourth cross ninth main ಹನುಮನಗರದಲ್ಲಿ ಬರುತ್ತೆ.
Shop name?
Shop name Kala The Art ಅಂತ.
ಹಾಂ,
ಅಲ್ಲಿ ನೀವು ಗೂಗಲಲ್ಲಿ ಕಲಾದಿ ಆರ್ಟ್ ಅಂತ ಹಾಕಿದ್ರೆ, ಹನುಮನಗರ ಹಾಕಿದ್ರೆ ಬಂದ್ಬಿಡುತ್ತೆ.
ಓಕೆ ಸರ್, ಕೆಲವರಿಗೆ ಗೂಗಲಲ್ಲಿ ಸರ್ಚ್ ಮಾಡೋಕ್ಕೆ ಬರಲ್ಲ, ಅಂಥವ್ರಿಗೆ ಅಡ್ರೆಸ್ನ ನನ್ನ ಲೊಕೇಶನ್ ಹೇಳ್ಬಿಡಿ, ಯಾವ್ದಾದ್ರು ನಿಯರೆಸ್ಟ್ ಲೊಕೇಶನ್
ಅವ್ರಿಗೆ ಹನುಮನಗರ ಮಾರುತಿ ಸರ್ಕಲ್ ರೋಡ್ ಹೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗತ್ತೆ. Okay
ಹಾಂ, bus route Maruti circle road.
Okay sir, ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ಲೇಟೆಸ್ಟ್ ಕಲೆಕ್ಷನ್ಸ್ ಬಂದಿದೆ ಸರ್ ನಿಮ್ಮ ಶಾಪಲ್ಲಿ?
ತುಂಬ ಬೇಸಿಕ್ಕಿಂದ ಹಿಡಿದು ನಿಮಗೆ ಕಾಸ್ಟ್ಲಿವರೆಗೂ ಎಲ್ಲ ಸುಮಾರು ಐಟಮ್ಗಳಿದೆ.
ಓಕೆ
ಎಲ್ಲ ಫ್ರೆಶ್ ಮತ್ತು ವಾಶ್ ಆ್ಯಂಡ್ ವೇರ್ ಐಟಮ್ಸ್ ಇದೆ, ಏನು ತೊಂದರೆ ಇಲ್ಲ.
ಓಕೆ ಹಾಂ, ನೋಡೋಣ ಸರ್ ಎಲ್ಲ ಸ್ಯಾರೀಸು.
ಹಾಂ, ತೋರಿಸ್ತೀನಿ. ಇದು ನೋಡಿ, ಇದು ಇವಾಗ ಲೇಟೆಸ್ಟ್ ಬಂದಿದೆ.
ಓಕೆ.
ಎಕ್ದಮ್ ಲುಕ್ ಪ್ರೀಮಿಯಮ್ ಇದೆ, ಬಟ್ ರೇಟ್ ವೈಸ್ ತುಂಬ ರೀಸನಬಲ್ ಇದೆ, thousand two hundred rupees.
ಹ್ಞೂ Thousand two hundred.
ನೀವು ಚಾನಲಿಂದ ಬಂದವ್ರಿಗೆ ನಮ್ಮ ರೆಗ್ಯುಲರ್ ಟೆನ್ ಪರ್ಸೆಂಟ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಚಾನಲಿಂದ ಬಂದರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ.
ಓಕೆ, ಟೆನ್ ಪ್ಲಸ್ ಟೆನ್ ಕೊಡ್ತೀರಾ ಸರ್?
ಟೆನ್ ಪ್ಲಸ್ ಟೆನ್.
ಇದು ಬ್ಲೌಸ್ ತೋರಿಸ್ತೀರಾ?
ಹಾಂ, ಇದು ಬ್ಲೌಸ್ ತೋರಿಸ್ತೀನಿ.
ಇದನ್ನ ಓಪನ್ ಮಾಡಿ.
ಇದೆಲ್ಲ ಡಿಜಿಟಲ್ ಪ್ರಿಂಟಿಂಗು.
ಓಕೆ.
ನೋಡಿ, ಇದು ಬ್ಲೌಸ್ ಬರುತ್ತೆ.
ಹ್ಞೂ ಹ್ಞೂ
ಕಾಂಟ್ರಾಸ್ಟ್ ಬ್ಲೌಸ್, ಬಾರ್ಡ್ರ್ ಕಲರ್ದೇ ಬ್ಲೌಸ್ ಇರುತ್ತೆ.
ಹ್ಞೂ ಓಕೆ, ಇದು ಕಾಟನ್ ಏನು ಮೆಟೀರಿಯಲ್ ಇದೆ ಇದೆಲ್ಲ?
ಕಾಟನ್ ಅಲ್ಲ, ಸಿಂಥೆಟಿಕ್, ಬಟ್ ಫೀಲ್ ಕಾಟನ್ ಥರ ತೋರಿಸುತ್ತೆ ನಿಮಗೆ.
ಹಾಂ
ಒಂಥರ ಕಮ್ಮಿ ಬೆಲೆಯಲ್ಲೇ ಪಾಶ್ ಲುಕ್ಕು.
ಹಾಂ ಹಾಂ
ಇದರಲ್ಲಿ ನಿಮಗೆ ಈ ಥರ ಕಲರ್ಸ್ ಇದೆ ಮತ್ತು ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ.
ಹ್ಞೂ ಸೇಮ್ ಮೆಟೀರಿಯಲ್ ಬೇರೆ ಬೇರೆ ಡಿಸೈನ್ಸ್ ಇದೆ.
ಸೇಮ್ ಮೆಟೀರಿಯಲಲ್ಲಿ ಬೇರೆ ಬೇರೆ ಡಿಸೈನ್.
ಹಾಂ,
ಎಲ್ಲ different different combination, bright combinations ಇದೆ.
ಹ್ಞೂ ಹ್ಞೂ ಚೆನ್ನಾಗಿದೆ ಅದು. ನೀವು ಓಪನ್ ಮಾಡಿದ್ರೆ ಏನೂ ಗೊತ್ತಾಗೋದಿಲ್ಲ. ತೆಗಿ.
ಬ್ಲೌಸು, ಪಲ್ಲು ಮತ್ತು ಒಡ್ಲು ಮೂರು ಕಂಟಿನ್ಯೂಸ್ ಆಗಿ ಇಟ್ಟಿದೆ.
ಹ್ಞೂ ಸರ್, ಇದು ಪಲ್ಲು ಅಲ್ಲ?
ಇದು ಪಲ್ಲು, ಇದು ಪಿಂಕ್ಗೆ ಬ್ಲೂ ಬಾರ್ಡರ್ ಇರೋದು.
ಪಲ್ಲು, ಓಕೆ. ಪಿಂಕಿಗೆ ಬ್ಲೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಪೂರ್ತಿ ಸ್ಯಾರಿ ಹಂಗೆ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಬ್ರೈಟ್ ಆಗಿ ಚೆನ್ನಾಗಿದೆ, ವೈಬ್ರೆಂಟ್ ಕಲರ್ ಫೆಸ್ಟಿವಲ್ಗೆ.
ಹೌದು. ಹ್ಞೂ ಪ್ರಿಂಟ್ ಕೂಡ ತುಂಬ ಚೆನ್ನಾಗಿದೆ ಇದು. ಸರ್, ಏನು ಪ್ರೈಸ್ ಹೇಳಿದ್ರಿ?
ಇದು ಪೂರ್ತಿ ಇದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಇದೆ.
ಹಾಂ,
ಸೊ ಡಿಸ್ಕೌಂಟ್ ಹೋಗಿ ಅರೌಂಡ್ ನೈನ್ ಸಿಕ್ಸ್ಟಿ ಬೀಳುತ್ತೆ.
ನೈನ್ ಸಿಕ್ಸ್ಟಿ ಬೀಳುತ್ತೆ.
ಹ್ಞೂ
ಓಕೆ. ನಮ್ಮ ಚಾನಲ್ ನೋಡ್ಕೊಂಬರೋರಿಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀರಾ ನೀವು? ಟೆನ್ ಪರ್ಸೆಂಟ್ ಕೊಡ್ತೀರಾ?
ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ, ಹೌದು,
ನಮ್ಮ ಚಾನಲ್ನಿಂದ ಬರೋರಿಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀರಾ?
ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೇವೆ.
ಓಕೆ.
ಇದು ಲಾಸ್ಟ್ ಟೈಮ್ ಮಸ್ಲಿನ್ ಅಂತ ತೋರಿಸಿದ್ವಿ, ಇದು ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂದಿದೆ.
ಹ್ಞೂ ಹ್ಞೂ ಹಾಂ, ಓಕೆ ಸರ್.
ತುಂಬ ತುಂಬ ಅಂದರೆ ತುಂಬ ಸೇಲ್ ಆಗಿದೆ.
ಇದೆಲ್ಲ ರೀಸ್ಟಾಕ್ ಮಾಡಿದ್ದೀರಾ? ಮತ್ತೆ ರೀಸ್ಟಾಕ್ ಮಾಡಿದ್ದೀರಾ ಇದೆಲ್ಲ?
ರೀಸ್ಟಾಕ್ ಮಾಡಿದ್ದೀವಿ, ತಿರ್ಗಾನು ಖಾಲಿಯಾಗಿದೆ.
ಹ್ಞೂ
ಇವಾಗ ಒಂದು ನಾಲ್ಕೈದು ಸೀರೆ ಇದೆ, ಬಟ್ ನೀವು ಬರೋ ಅಷ್ಟರಲ್ಲಿ ವೆರೈಟೀಸ್ ಬಂದಿರುತ್ತೆ ಇದರಲ್ಲಿ.
ಹಾಂ, ಓಕೆ ಓಕೆ ಸರ್, ಇದೇನು ಪ್ರೈಸ್ ಆಗುತ್ತೆ?
ಇದು ತೌಸಂಡ್ ಟೂ ಫಿಫ್ಟಿ ಇದೆ.
ಹ್ಞೂ ಹ್ಞೂ
ಸೊ ಡಿಸ್ಕೌಂಟ್ ಹೋಗಿ ಶಾರ್ಪ್ ತೌಸಂಡ್ ರುಪೀಸ್ ಬೀಳುತ್ತೆ.
ತೌಸಂಡ್ ರುಪೀಸ್ ಬೀಳುತ್ತೆ. ಓಕೆ.
ಇದು ನೋಡಿ, ಇದು ಸೆರಗು
ಹ್ಞೂ ಇದು ಬ್ಲೌಸಾ? ಪ್ಲೈನ್ ಬಂದಿರೋದು ಬ್ಲೌಸು.
ಪ್ಲೈನ್ ಬಂದಿರೋದು ಬ್ಲೌಸು,
ಬ್ಲೌಸ್, ಓಕೆ.
ಮತ್ತು ಪೂರ್ತಿ ಸೀರೆ
ಹಾಂ ಹಾಂ ಬಾಡಿ ಪೂರ್ತ ಈ ಥರ ಇದೆಲ್ಲ ಚೆನ್ನಾಗಿದೆ, ಪ್ರಿಂಟ್ ಎಲ್ಲ ಚೆನ್ನಾಗಿದೆ.
ಪೂರ್ತಿ ಸೀರೆ ಬಾಡಿ ಪೂರ್ತಿ ಹಿಂಗೆ ಬರುತ್ತೆ. ಸೇಮ್ ಸಿಲ್ಕ್ ಥರ ಇರುತ್ತೆ.
ಹೌದು. okay.
Light colour, ಮೀಡಿಯಮ್ ಶೇಡ್ಸು,
ಹ್ಞೂ ತುಂಬ ಕಲರ್ಸ್ ಇದೆ ಇದರಲ್ಲಿ.
ತುಂಬ ಕಲರ್ ಸಿಗುತ್ತೆ.
ಓಕೆ. ಸೇಮ್ ಪ್ರೈಸಲ್ಲ ಇಲ್ಲ?
ಎಲ್ಲ same price, thousand rupees.
Thousand rupees.
ಕಾಸ್ಟ್ಲಿದು ಬರುತ್ತೆ, ಬಟ್ ಸದ್ಯಕ್ಕೆ ಅದರಲ್ಲಿ ಸ್ಟಾಕ್ ಸಿಗ್ತಾ ಇಲ್ಲ.
ಹ್ಞೂ ಓಕೆ.
ಇದರಲ್ಲಿ ತೌಸಂಡ್ ಫೈವ್, ತೌಸಂಡ್ ಸಿಕ್ಸಲ್ಲೂ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಬಾನ್ನಿ ರಂಗೋಲಿ ಪ್ರಿಂಟು,
ಹ್ಞೂ ಹ್ಞೂ ಓಕೆ. ಸೇಮ್ ಮಸ್ಲಿನ್ ಕಾಟನ್ ಎಲ್ಲಾನು.
Muslin cotton. ಇದರಲ್ಲಿ ನಿಮಗೆ ಐಟಮ್ ಬೇಕಾದ್ರೆ ಸಿಗುತ್ತೆ.
ಓಕೆ,
ಸ್ಟೋರ್ ಬಂದರೆ ನಿಮಗೆ ಏನಂದರೆ ವಿಡಿಯೋಲಿ ತುಂಬ ತೋರ್ಸೋಕ್ಕೂ ಆಗಲ್ಲ, ಸುಮ್ಮನೆ ಒಂದು ಜನರಲ್ ಐಡಿಯಾಗಿ ತೋರಿಸಿದ್ದೀನಿ.
ಹೌದು. ಹಾಂ, ಓಕೆ ಸರ್.
ಸುಮಾರು ಐಟಮ್ ಸಿಗುತ್ತೆ ಇವಲ್ಲಿ ನಿಮಗೆ.
ಇದೆಲ್ಲ muslin cotton, thousand rupees rate ಇದೆ.
muslin cotton, ಹೌದು,
ನಮ್ಮ ಚಾನಲ್ ನೋಡ್ಕೊಂಬರ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದ್ದೀರಾ, twenty Percent total ಆಗಿ.
twenty percent discount.
ಓಕೆ.
ಹಾಂ, ತೌಸಂಡ್ ಟೂ ಫಿಫ್ಟಿ ರೇಟ್ ಇದೆ.
ಹ್ಞೂ ಹ್ಞೂ
ಸೊ ನಿಮಗೆ twenty percent less ಆಗಿ ತೌಸಂಡ್ ರುಪೀಸ್ ಆಗುತ್ತೆ.
okay ಓಕೆ ಮೇಡಮ್, ಈ ಸೀರೆಗಳು ಕೂಡ ತುಂಬ ಚೆನ್ನಾಗಿದೆ. ಏನು ಮೆಟೀರಿಯಲ್ ಮೇಡಮ್ ಇದೆಲ್ಲ?
ಇದೆಲ್ಲ muslin cloth ma'am.
Muslin cloth.
ಮಸ್ಲಿನ್ನಲ್ಲಿನೇ self cheques ಬರುತ್ತೆ.
ಹಾಂ, ಓಕೆ.
ಇದರಲ್ಲಿ ನೋಡಿ ಇಕ್ಕಟ್ ಡಿಸೈನು ಬರುತ್ತೆ, ಪಟೋಲಾ ಡಿಸೈನು ಬರುತ್ತೆ, ಮತ್ತೆ ಕಲರ್ಸ್ ಎಕ್ದಮ್ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಹ್ಞೂ ಓಕೆ.
ಸ್ವಲ್ಪ ಬಾರ್ಡರ್ ದೊಡ್ಡದು ಬರುತ್ತೆ ನೋಡಿ.
ಹ್ಞೂ ಅಜ್ರಕ್ ಪ್ರಿಂಟ್ ಕೂಡ ಇದೆಲ್ಲ? ಇದೆಲ್ಲ ಅಜ್ರಕ್ ಪ್ರಿಂಟ್ ಇದೆ.
ಅಜ್ರಕ್ ಪ್ರಿಂಟ್ ಇದೆ, ಹಾ ಅಜ್ರಕ್ ಪ್ರಿಂಟ್ ಇದೆ, ಪಟೋಲಾ ಪ್ರಿಂಟ್ ಇದೆ.
ಹಾಂ, ಈ ಬಾರ್ಡರ್ ಸ್ವಲ್ಪ ಚೇಂಜಸ್ ಇದೆಲ್ಲ, ಬೇರೆ ಬೇರೆ ಥರ ಇದೆ.
ಸ್ವಲ್ಪ ಅಂದ್ರೆ one one colour one one design one one ತರ ಬಾರ್ಡರ್, ಮೆಟೀರಿಯಲ್ ಎಲ್ಲ ಸೇಮೆ.
ಹೌದು, ಬಟ್ ಸೇಮ್ ಮೆಟೀರಿಯಲ್ ಎಲ್ಲ ಸೇಮ್ ಇರುತ್ತೆ. ತುಂಬ ಚೆನ್ನಾಗಿದೆ.
ಮತ್ತೆ ಇದ್ರದ್ದು ಬಾರ್ಡರ್ನು ನೋಡಿ, ಪಲ್ಲು ನೋಡಿ.
ಹಾಂ, ತುಂಬ ಗ್ರ್ಯಾಂಡ್ ಇದೆಲ್ಲ.
ಹಾ ಮ್ಯಾಮ್,
ಇದೆಲ್ಲ ಆಫೀಸ್ ವೇರ್ಗೆ ತುಂಬ ಚೆನ್ನಾಗಿರುತ್ತೆ.
ಎಕ್ದಮ್ ಮಸ್ತ್ ಇರುತ್ತೆ ಮ್ಯಾಮ್.
ಸಖತ್ತಾಗಿದೆ ಮೇಡಮ್ ಇದು, ಸಖತ್ತಾಗಿದೆ.
ಕಾಂಟ್ರಾಸ್ಟ್ ಪಲ್ಲು ಮತ್ತೆ ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಮೋಸ್ಟ್ಲಿ ಇವಾಗ ಲುಕ್ ವೈಸ್ ನೀವು ಉಟ್ಕೊಂಡಿಲ್ಲ ಅದೇ ಥರ ಸೀರೆ ಬರತ್ತಿದೆಲ್ಲ, ಸೇಮ್ ಚೆಕ್ಸ್ ಇದೆ, ಸಖತ್ತಾಗಿದೆ.
ಹಾಂ ಮ್ಯಾಮ್, ಇದರಲ್ಲಿ ಚೆಕ್ಸ್ ಇಲ್ಲ, ಇದರಲ್ಲಿ ಚೆಕ್ಸ್ ಇದೆ ಅಷ್ಟೇ, ಅದೇ ಡಿಫ್ರೆನ್ಸ್ ಇದೆ ಮ್ಯಾಮ್.
ಯಾಕಂದ್ರೆ ನೀವು ವೇರ್ ಮಾಡಿದ್ರೆ ನೋಡಿದ್ರೆ ಗೊತ್ತಾಗ್ತಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಆ ಸ್ಯಾರಿ. ನಂಗೆ ಬಂದಾಗಿಂದ ನೋಡ್ತಾ ಇದ್ದೀನಿ ನಾನು, ಆ ಸೀರೆ ತುಂಬಾ ಚೆನ್ನಾಗಿದೆ ನಂಗೆ.
ಮತ್ತೆ
ಅದೇ ತರ ಬರುತ್ತಲ್ಲ ವೇರ್ ಮಾಡಿದ್ರೆ, ಈಸಿ ಟು ಡ್ರೇಪ್.
ಮತ್ತೆ ಈಸಿ ವೇರ್ ಮ್ಯಾಮ್. ಮತ್ತೆ ಆಫೀಸ್ ವೇರ್ ಆರಾಮಾಗಿ ಆಫೀಸ್ನಲ್ಲಿ ಉಟ್ಕೊಂಡು ಹೋದ್ರೆ ಎಲ್ಲ ಜನ ಕೇಳ್ತಾರೆ, ಹತ್ತು ಜನ ಕೇಳ್ತಾರೆ ನಿಮಗೆ.
ಹೌದು ಹೌದು, ತುಂಬಾ ಚೆನ್ನಾಗಿದೆ.
ಈಸಿ ಮೇಂಟೆನೆನ್ಸು, ಐರನ್ ಗಿಂಜಿ ಎಲ್ಲ ಏನು ಬೇಡ.
ಹ್ಮ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಹೌದು ಮೇಡಮ್, ಏನು ಪ್ರೈಸ್ ಆಗುತ್ತೆ ಇದು?
ಇದು ತೌಸಂಡ್ ಟೂ ಫಿಫ್ಟಿ ಇದೆ ಮ್ಯಾಮ್.
ಹ್ಞೂ ಆಫ್ಟರ್ ಡಿಸ್ಕೌಂಟ್ ಹೋದ್ರೆ ಇನ್ನೂ ಕಡಿಮೆ ಆಗುತ್ತೆ, twenty ಪರ್ಸೆಂಟ್ ಡಿಸ್ಕೌಂಟ್ ಇದೆ.
After discount twenty percent ಇನ್ನೂ ಬೀಳುತ್ತೆ ನಿಮಗೆ.
ಓಕೆ ಮೇಡಮ್, ಆಫ್ಟರ್ ವೇರಿಂಗ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ?
ನೋಡಿ ಮ್ಯಾಮ್, ಲುಕ್ ನೋಡಿ ಇದ್ರದ್ದು
ಹಾಂ, ನೀವು ಹಾಕೊಂಡಿರೋ ಬ್ಲೌಸ್ ಕೂಡ ಮ್ಯಾಚ್ ಆಗ್ತಿದೆ ಅದಕ್ಕೆ, ಕರೆಕ್ಟ್ ಮ್ಯಾಚಿಂಗ್ ಇದೆ.
ಕರೆಕ್ಟ್ ಮ್ಯಾಚ್ ಆಗ್ತಾ ಇದೆ. ಮತ್ತೆ ಈ ಸೀರೆನಲ್ಲಿ ಆರಾಮಾಗಿ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರೇನು ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹಾಂ, ಸಕ್ಕತ್ತಾಗಿದೆ ಬಿಡಿ, ತುಂಬ ಚೆನ್ನಾಗಿದೆ. ಓಕೆ ಮೇಡಮ್, ಏನು ಪ್ರೈಸ್ ಹೇಳಿದ್ರಿ ಇದ್ರದ್ದು?
ಇದು ತುಂಬಾ reasonable ma'am, one one thousand two fifty.
ಹಾಂ, two fifty, twenty percent discount.
ಮತ್ತೆ ಇದರಲ್ಲಿನೂ ಇನ್ನೂ ಟ್ವೆಂಟಿ ಪರ್ಸೆಂಟ್ ಬೀಳುತ್ತೆ ನಿಮಗೆ.
ಹಾಂ
ಆಫೀಸ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು,
ಮೇನ್ ಮೇಂಟೆನೆನ್ಸು ಏನಿರಲ್ಲ.
ಏನಿರಲ್ಲ, ಸ್ಟಾರ್ಚ್ ಬೇಡ ಅಲ್ಲ, ಗ್ರ್ಯಾಂಡ್ ಲುಕ್ ಇದೆ.
ಮತ್ತೆ ಸ್ವಲ್ಪ ಗ್ರ್ಯಾಂಡ್ ಲುಕ್, ಸ್ಟಾರ್ಚು ಏನು ಬೇಡ,
ಓಕೆ, ಕಡಿಮೆ ಪ್ರೈಸಲ್ಲಿ ಗ್ರ್ಯಾಂಡ್ ಲುಕ್ ಇದೆ ಎಲ್ಲ ಸ್ಯಾರೀಸು ತುಂಬ ಚೆನ್ನಾಗಿದೆ.
ಗ್ರ್ಯಾಂಡ್ ಲುಕ್.
ಅಜ್ರಕ್ ಪ್ರಿಂಟ್ ಇದೆ, ಇಕ್ಕತ್ ಪ್ರಿಂಟ್ ಇದೆ.
ಪಟೋಲ ಇದೆ, ಎಲ್ಲ ಥರ ಪ್ರಿಂಟ್ಸ್ ಬರುತ್ತೆ.
ಹಾಂ, ಇದು ನೋಡಿ ಪರ್ಪಲ್ ಕಲರ್ ತುಂಬ ಚೆನ್ನಾಗಿದೆ. ರೆಡ್ ಅಂಡ್ ಬ್ಲ್ಯಾಕ್ ಅಂತೂ ಇನ್ನು ಅಲ್ಟಿಮೇಟ್ ಆಗಿದೆ.
ಈ ಕಾಂಬಿನೇಷನ್ ಅಂದ್ರೆ ಬೀಟೆ ಮಾಡೋಕ್ಕಾಗಲ್ಲ.
ಹೌದು ಹೌದು, ಇದು ಕೂಡ ಮೇಡಮ್ ತುಂಬ ಲುಕ್ ವೈಸ್ ತುಂಬ ಚೆನ್ನಾಗಿದೆ.
ಕರೆಕ್ಟ್ ಮ್ಯಾಮ್, ತೋರಿಸ್ಲಾ ಮ್ಯಾಮ್ ಇದು?
ಹಾಂ, ತೋರಿಸಿ ನೋಡೋಣ, ತುಂಬ ಚೆನ್ನಾಗಿದೆ.
ನೋಡಿ ಮ್ಯಾಮ್, ಹಾಂ
ಏನಕ್ಕಂದ್ರೆ ಇವೆಲ್ಲ ಇಂಗ್ಲೀಷ್ ಕಲರ್ಸ್ ಇದೆಯಲ್ಲ, ಎದ್ದು ಕಾಣ್ತಿದೆ ಅದು ಕಲರ್ ನೋಡಿ. ಇಂಕ್ ಬ್ಲೂ ಇದೆ, ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ, ಸೂಪರ್.
ನೋಡಿ ಪಲ್ಲು ನೋಡಿ ನೀವು
ಹಾಗೆ ಇಟ್ಕೊಳ್ಳಿ, ಆ ಕಡೆ ಇಟ್ಕೊಳ್ಳಿ ನಿಮ್ಮ ಕಡೆಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಸೀರೆ ಅಂತ, ಅಲ್ಟಿಮೇಟ್.
ನೋಡಿ.
ಮೇಡಮ್, ಯಾವ ಸೀರೆ ತಗೊಳ್ಬೇಕು ಅಂತ ನಂಗೆ ಐಡಿಯಾ ಬರ್ತಿಲ್ಲ ನಿಮ್ಮ ಶಾಪಿಗೆ ಬಂದಾಗ, ಅಷ್ಟು ಚೆನ್ನಾಗಿದೆ ಮೇಡಮ್.
ಅಷ್ಟು ಸೀರೆ ತಗೊಂಡು ಹೋಗ್ಬೇಕಲ್ಲ ಮ್ಯಾಮ್.
ಮೇಡಮ್ ಇದು ಕೂಡ ಪ್ರಿಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಇದು ಮಸ್ಲಿನ್ ಮ್ಯಾಮ್.
ಹಾ
ಇದರಲ್ಲಿ ಬಾರ್ಡರ್ ಸ್ವಲ್ಪ ಚಿಕ್ಕದಿದೆ ಮ್ಯಾಮ್ ನೋಡಿ.
ಹಾ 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 ತುಂಬಾ ಸಾಫ್ಟ್ ಇದೆಲ್ಲ.
ಬಟ್ಟೆ ನೋಡಿ, ಇದರಲ್ಲಿ ಮೇನ್ ಗಂಜಿನೂ ಬೇಡ, ಐರನ್ನು ಬೇಡ, ಆಫೀಸ್ ಉಡಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹಾ, ಸ್ವಲ್ಪ ಮಿಡಲ್ ಏಜ್ವರೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಮಿಡಿಲ್ ಏಜ್ಗೆ ತುಂಬಾ ಚೆನ್ನಾಗಿರುತ್ತೆ.
ಹಾ
ಮೇನ್ ಈಸಿ ಪಟ ಪಟ ಅಂತ ಆಗ್ಬಿಡತ್ತೆ.
ಹೌದು ಹೌದು, ಈಸಿ ಮೇಂಟೆನೆನ್ಸ್ ಆದ್ರಿಂದ.
ಮತ್ತೆ ಕಲರ್ ಆಪ್ಷನ್ಸ್ ನೋಡಿ, ಮತ್ತೆ ಡಿಸೈನ್ಸ್ ನೋಡಿ, ಒಂದ್ಕಿಂತ ಒಂದು ಕ್ಲಾಸ್ ಇದೆ.
ಹಾ ಹೌದು, ಅಜ್ರಕ್ ಪ್ರಿಂಟ್ಸ್ ಇದೆ ಅಲ್ಲ.
ಇಲ್ಲಿ ಎಲ್ಲ ಇದೆ ಮ್ಯಾಮ್.
ಹಾ, ಇದು ಕೂಡ ನೋಡಿ ತುಂಬಾ ಕ್ಲಾಸ್ ಆಗಿದೆ ಪ್ರಿಂಟ್ ಎಲ್ಲ, ತುಂಬಾ ಚೆನ್ನಾಗಿದೆ.
ಕರೆಕ್ಟ್. ಇದರದ್ದು ಪಲ್ಲು ಮ್ಯಾಮ್ ಇದು ನೋಡಿ.
ಹ್ಮ್ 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 ಇದು ಕೂಡ ಸ್ಟಾರ್ಚ್ ಬೇಡ ಅಲ್ಲ, ವಾಶ್ ಅಂಡ್ ವೇರ್ ಏನು ಬೇಡ, ಕಾಂಟ್ರಾಸ್ಟ್ ಇದೆ.
ಸ್ಟಾರ್ಚ್ ಬೇಡ, ಐರನ್ ಬೇಡ, ಏನು ಬೇಡ. ಮತ್ತೆ ಬ್ಲೌಸ್ ನೋಡಿ ಮ್ಯಾಮ್, ಕಾಂಟ್ರಾಸ್ಟ್ ಇದೆ.
ಹ್ಮ್
ಅಂದ್ರೆ ಪ್ರಿಂಟ್ಸ್ ನೋಡಿ ಮ್ಯಾಮ್, ಇದು ತುಂಬಾ ಚೆನ್ನಾಗಿರತ್ತೆ.
ತುಂಬಾ ಚೆನ್ನಾಗಿದೆ ಪ್ರಿಂಟ್ಸ್ ಎಲ್ಲ. ಹ್ಮ್ ಹ್ಮ್
ವೇರ್ ಮಾಡಿದ್ರೆ ತೋರಿಸ್ತೀನಿ ನಿಮಗೆ ಪಲ್ಲುದು
ತುಂಬಾ ಗ್ರ್ಯಾಂಡಾಗಿ ಕಾಣುತ್ತಲ್ಲ.
ನೋಡಿ.
ಹಾ, ಲುಕ್ ವೈಸ್ ತುಂಬಾ ಚೆನ್ನಾಗಿದೆ, ಸೂಪರ್.
ನಮ್ಮ ಥರ ಏಜ್ ಅವ್ರಿಗೆ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್, ತುಂಬಾ ಈಸಿ.
ಹೌದು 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 ಮೇಡಮ್, ಇವು ಆವಾಗಲೇ ತೋರಿಸಿದ್ದು ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ, ಇದೆಲ್ಲ ದೊಡ್ಡ ಬಾರ್ಡರ್ ಇದೆ, ಸೇಮ್ ಬಟ್ಟೆ.
ಇದು ಸ್ವಲ್ಪ ಈ ಮಸ್ಲಿನ್ ನಲ್ಲಿ ಸ್ವಲ್ಪ ಬಾರ್ಡರ್ ದೊಡ್ಡದು ಬರುತ್ತೆ, ಮತ್ತೆ ಕ್ಲಾತ್ ನಲ್ಲಿ ಸೆಲ್ಫ್ ಚೆಕ್ಸ್ ಬರುತ್ತೆ.
ಹ್ಮ್ ಇದು ಚಿಕ್ಕದಿದೆ ಬಾರ್ಡರ್ ಎಲ್ಲ.
ಬಾರ್ಡರ್ ಚಿಕ್ಕದು ಇದು ಬರುತ್ತೆ, ಮತ್ತೆ ಇದರಲ್ಲಿ ಸೆಲ್ಫ್ ಚೆಕ್ಸ್ ಬರಲ್ಲ, ಅಷ್ಟೇ ಡಿಫ್ರೆನ್ಸ್, ಬೇರೆ ಏನು ಡಿಫ್ರೆನ್ಸ್ ಇಲ್ಲ.
ಹಾ ಓಕೆ, ಹಾ ಹಾ ಇದು ಚೆಕ್ಸ್ ಬೇಡ ಅಂತಾರೆ ಈ ತರ ತಗೊಳ್ಬೋದು, ಸ್ವಲ್ಪ ಆ ಚುಚ್ಚತ್ತೆ ಅಂತ ಕೆಲವರು ಅನ್ಸತ್ತೆ.
ಈ ತರ ತಗೋಬೇಕು. ಹ್ಮ್ ಸ್ವಲ್ಪ ಅವ್ರಿಗೆ ಬಾರ್ಡರ್ ದೊಡ್ಡದು ಇಷ್ಟ ಆಗಲ್ಲ, ಅದಕ್ಕೆ ಇದು ಚಿಕ್ಕ ಬಾರ್ಡರ್ ಇದೆ.
ಹ್ಮ್ ಹ್ಮ್ ಓಕೆ,
ಎರಡು ಆಪ್ಷನ್ ಇದೆ, ಯಾರಿಗೆ ಯಾವ ತರ ಸೂಟ್ ಆಗುತ್ತೆ ಆ ತರ.
ಹಾ ಮೇಡಮ್ ಪ್ರೈಸ್ ಯಾವ ತರ ಬರುತ್ತೆ ಇದು?
ಇದು ತೌಸಂಡ್ ಟೂ ಫಿಫ್ಟಿನೇ ma'am, ಸೇಮ್ ಪ್ರೈಸ್.
same price ಇದೆ. ಹಾ, ಪ್ಲಸ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
Yeah ma'am,
ತುಂಬಾ ಚೆನ್ನಾಗಿದೆ ಕಲರ್ಸ್ ಎಲ್ಲ. ಮೇಡಮ್ ಇದೆಲ್ಲ ಕಲರ್ ಎಲ್ಲ ಹೋಗಲ್ವಾ ಆಫ್ಟರ್ ವಾಷಿಂಗ್?
ಏನೂ ಹೋಗಲ್ಲ ಮ್ಯಾಮ್, ಏನೂ ಆಗಲ್ಲ, ಆ್ಯಸ್ it is ಇರುತ್ತೆ ಮ್ಯಾಮ್.
ಏನಾಗಲ್ಲ. ಹ್ಮ್ ಏನಕ್ಕೆ ನೀವು ಆಲ್ರೆಡಿ ಸೀರೆಗಳೆಲ್ಲ ಯೂಸ್ ಮಾಡ್ತಿದ್ದೀರಾ?
ಅದಕ್ಕೆ ನಾನು ಹಾಕಿದ್ದೀನಿ, ಅದೇ ಸೀರೆ ಹಾಕಿದ್ದೀನಿ ಮ್ಯಾಮ್, ಮಸ್ಲಿನ್ ಸೀರೆನೇ ಹಾಕಿದ್ದೀನಿ ನೋಡಿ.
ಹ್ಮ್ ಹಾ ಓಕೆ, ತುಂಬಾ ಚೆನ್ನಾಗಿದೆ. ಎಲ್ಲ ಯಾವ ಥರ ಸ್ಯಾರಿ ಸೀರೆಗಳು?
ಇದೆಲ್ಲ ಮಾಸ್ ಕ್ರೇಪ್ ಸೀರೆ ma'am, mass crepe, easy maintenance, ಮತ್ತು ಗಿಫ್ಟಿಂಗ್ ಪರ್ಪಸ್ಗೆ ನಿಮಗೆ ತುಂಬ ಚೆನ್ನಾಗಿರುತ್ತೆ.
Mass crepe. ಹ್ಮ್ ಹ್ಮ್
ಬಾರ್ಡರ್ನು ಬರುತ್ತೆ, ಮತ್ತು main budget friendly, only nine hundred.
budget friendly. ಹಾಂ ಓ ಓಕೆ,
ಅದರಲ್ಲಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಬೀಳುತ್ತೆ. ಆರಾಮಾಗಿ ಯಾರಿಗೂ ಕೊಡಬೇಕಂದ್ರೆ ಕಣ್ಣು ಮುಚ್ಕೊಂಡು ಕೊಡೋಕ್ಕಾಗತ್ತೆ.
ಹಾಂ ಕಣ್ಣು ಮುಚ್ಕೊಂಡು ಕೊಡ್ಬೋದು. ಇವಾಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಗಿಫ್ಟ್ ಕೊಡ್ತಾರೆ ಕೆಲವರೆಲ್ಲ, ಅಂಥವ್ರಿಗೆ ಕೂಡ ಲೇಟೆಸ್ಟ್ ಕಲೆಕ್ಷನ್ ಕೊಡ್ಬೋದು.
ಕಲರ್ಸ್ ಆಪ್ಷನ್ಸ್ನು ತುಂಬ ಇದೆ. ಹಾಂ, ಆರಾಮಾಗಿ ಆಗತ್ತೆ. ಅದಕ್ಕೆ ಕರೆಕ್ಟ್.
ಹ್ಮ್
ಮತ್ತು ಇದೆಲ್ಲ ಸೂರತಿಂದ ತರಿಸಿದ್ದಾರೆ, ಅದಕ್ಕೆ ಈ ರೀಸನಬಲ್ ಪ್ರೈಸ್ನಲ್ಲಿ ನಿಮಗೆ ಸಿಗ್ತಾ ಇದೆ.
ಹಾಂ ಹಾಂ ಓಕೆ.
ಹ್ಞೂ ಬಾಟಿಕ್ ಪ್ರಿಂಟ್ಸ್ ಇದೆ ನೋಡಿ ಮ್ಯಾಮ್, ಎಕ್ದಮ್ ಇಂಗ್ಲೀಷ್ ಕಲರ್
ಇದೆಲ್ಲ ಬಾಟಿಕ್ ಪ್ರಿಂಟ್ ಕೂಡ ಇದೆಲ್ಲ. ಇದು ಓಪನ್ ಮಾಡಿ ಮೇಡಮ್, ಕಲರ್ ತುಂಬಾ ಚೆನ್ನಾಗಿದೆ, ಇಂಗ್ಲಿಷ್ ಕಲರ್ ಇದೆ, ಸಖತ್ತಾಗಿದೆ ಮೇಡಮ್ ಕಲರ್ ಇದು. ವಿತ್ ಬ್ಲೌಸ್ ಬರುತ್ತಲ್ಲ ಎಲ್ಲ?
ವಿತ್ ಬ್ಲೌಸ್ ಮ್ಯಾಮ್, ಎಲ್ಲ ವಿತ್ ಬ್ಲೌಸ್.
ಬೋಟಿಕ್ ಪ್ರಿಂಟ್ ಬಂದಿರೋದ್ರಿಂದ ಸ್ಯಾರಿ ತುಂಬಾ ಲುಕ್ ಆಗಿದೆ ನೋಡಿ. ಲೇಟೆಸ್ಟ್ ಕಲೆಕ್ಷನ್ ಆಗಿದೆ ಕೂಡ ಇದು, ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಚೆನ್ನಾಗಿದೆ ಅಲ್ಲ ಮೇಡಮ್ ಇದೊಂಥರ?
ಒಂದೇ ಒಂದು ನಿಮಿಷ, ತುಂಬ ಚೆನ್ನಾಗಿರುತ್ತೆ ಮ್ಯಾಮ್.
ಹ್ಮ್
ಒಂದೇ ಒಂದು ನಿಮಿಷ ಮ್ಯಾಮ್, ಸಾರಿ.
ಹಾ, ಇದು ಪಲ್ಲು ಬರುತ್ತಾ?
ಇದು ಪಲ್ಲು ಬರುತ್ತೆ ಮ್ಯಾಮ್,
ಹಾ, ಗ್ರ್ಯಾಂಡ್ ಆಗಿದೆ ಅಲ್ಲ? ಓಕೆ.
ಎಕ್ದಮ್ ಡಿಫ್ರೆಂಟ್ ಮತ್ತು ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹೌದು, ಏನಕ್ಕೆ ಹೈಲೈಟ್ ಬಂದು ಅಲ್ಲಿ ಬೊಟಿಕ್ ಪ್ರಿಂಟ್ ಬಂದಿರೋದ್ರಿಂದ ಸೆಂಟ್ರಲ್ಲಿ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ, ಸಾಫ್ಟ್ ಆಗಿದೆ.
Mass crepe ma'am,
Mass crepe, easy maintenance ಅಲ್ಲ ಇದು ಕೂಡ.
easy wash and wear. ಹಾಂ, ಏನು ಗಿಫ್ಟಿಂಗ್ ಪರ್ಪಸ್ಗೆ ಆರಾಮಾಗಿ ಆಗುತ್ತೆ ಮ್ಯಾಮ್.
ಹಾ ಮೇಡಮ್ ಬ್ಲೌಸ್ ಯಾವ ಥರ ಬರುತ್ತೆ?
ಸೇಮ್ ಕಲರ್ ಬರುತ್ತೆ ಮ್ಯಾಮ್, ರನ್ನಿಂಗ್ ಬರುತ್ತೆ, ಬಾರ್ಡರ್ ಬರುತ್ತೆ, ರನ್ನಿಂಗ್ ಬರುತ್ತೆ, ಪ್ರಿಂಟ್ ಇಲ್ಲ, ಬಾರ್ಡರ್ ಬರುತ್ತೆ.
ಸೇಮ್ ಬರುತ್ತೆ, ರನ್ನಿಂಗ್ ಬರುತ್ತಾ? ಹಾ, ಪ್ಲೈನ್ ಇದೆ. ಓಕೆ, ಪ್ರಿಂಟ್ ಇಲ್ಲ ಇದರಲ್ಲಿ, ಪ್ಲೈನ್ ಬರುತ್ತೆ. Okay madam, after wearing ಸಕ್ಕತ್ತಾಗಿದೆ ಮೇಡಮ್.
gifting ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ ಮ್ಯಾಮ್.
ಆಫ್ಟರ್ ವೇರಿಂಗ್ ತುಂಬಾ ಚೆನ್ನಾಗಿದೆ. ನಾವೇ ಉಟ್ಕೋಬೋದು ಗಿಫ್ಟ್ ಕೊಡೋಕ್ಕಿನ್ನ, ಅಷ್ಟು ಚೆನ್ನಾಗಿದೆ ಸೀರೆ.
ಹಾಂ, ಕರೆಕ್ಟ್ ಕರೆಕ್ಟ್.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಆ ಸೀರೆ, ಸಖತ್ತಾಗಿದೆ, ಸೂಪರ್.
ಮಹಾಲಕ್ಷ್ಮಿಗೆ ಇನ್ನೂ ಒಂದು ಗಿಫ್ಟಿಂಗ್ ಐಟಮ್.
ಓಕೆ,
ಆ ಮುಂಚೆ ನೋಡಿರೋದು ಸ್ವಲ್ಪ ದೊಡ್ಡ ಬಾರ್ಡರು, ಇದು ಸ್ವಲ್ಪ ಚಿಕ್ಕ ಬಾರ್ಡರ್ ನೋಡಿ.
ಹ್ಮ್ ಚಿಕ್ಕ ಬಾರ್ಡರ್ ಇದೆ, ಸೇಮ್ ಮೆಟೀರಿಯಲ್ ಇದೆಯಾ?
ಇದು ಡೋಲಾ ಸಿಲ್ಕ್, ಡೋಲಾ ಸಿಲ್ಕ್.
ಡೋಲಾ ಸಿಲ್ಕ್.
ಇದರಲ್ಲಿ ನೋಡಿ ಕಲರ್ ಆಪ್ಷನ್ಸ್ ತುಂಬಾ ಇರುತ್ತೆ, ಮತ್ತೆ ಡಿಸೈನ್ಸ್ ತುಂಬಾ ಇರುತ್ತೆ.
ಹ್ಮ್ ಹ್ಮ್ ತುಂಬಾ ಇದೆ. ಓಕೆ, ಇದು ಓಪನ್ ಮಾಡೋಣ ಮೇಡಮ್, ತುಂಬಾ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ,
ಮಾಡಿ ಮ್ಯಾಮ್, ಎಕ್ದಮ್ green colour, English colour.
green. ಹಾ, ಇದು ಕೂಡ ಬಾರ್ಡರ್ ಬಂದಿದೆ ಅಲ್ಲ?
Yeah ma'am, ಚಿಕ್ಕ ಬಾರ್ಡರು ಅದರಲ್ಲಿ.
ಹಾ, ಇದೆಲ್ಲ ಬೊಟಿಕ್ ಪ್ರಿಂಟ್ ಇದೆ,
ಹಾಂ ನೋಡಿ, ಇದು ಪಲ್ಲು,
ಪಲ್ಲು. ಓಕೆ, ಇದು ಪಲ್ಲು ಅಲ್ಲ, ತುಂಬ ಚೆನ್ನಾಗಿದೆ.
Yeah ma'am, Dola silk ma'am.
ಮೆಟೀರಿಯಲ್ ಚೆನ್ನಾಗಿದೆ ಮೇಡಮ್, ತುಂಬ ಸಾಫ್ಟ್ ಇದೆ. Dola silk.
Maintenance ಏನೂ ಇರಲ್ಲ. ಮತ್ತೆ ಗಿಫ್ಟಿಂಗ್ ಪರ್ಪಸ್ಗೆ ಮತ್ತೆ ಏನು ಮಿಡಿಲ್ ಏಜ್ ಅವ್ರಿಗೆ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಮಿಡಿಲ್ ಏಜ್ ಅವ್ರಿಗೂ ಚೆನ್ನಾಗಿರುತ್ತೆ. ಹ್ಞೂ easy to wear, easy to wash,
ಮತ್ತೆ ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ತುಂಬಾ ಇರುತ್ತೆ, ಡಿಸೈನ್ಸ್ ತುಂಬಾ ಇರುತ್ತೆ.
ತುಂಬ ಇದೆ. ಓಕೆ ಮೇಡಮ್, ಬ್ಲೌಸು ರನ್ನಿಂಗಲ್ಲಿ ಬರುತ್ತಾ?
ವರ್ಲಿ ಪ್ರಿಂಟ್ಸ್ ಬೇಕಂದ್ರೂ ವರ್ಲಿ ಪ್ರಿಂಟ್ಸ್ ಸಿಗುತ್ತೆ. ಸೇಮ್ ಸೇಮ್ ರನ್ನಿಂಗೇ ಬರುತ್ತೆ ಮ್ಯಾಮ್, ರನ್ನಿಂಗ್ ಬರುತ್ತೆ, ಬಾರ್ಡರ್ ಬರುತ್ತೆ.
ರನ್ನಿಂಗಲ್ಲಿ ಬರುತ್ತೆ. ಹಾಂ ಹಾಂ ಇಲ್ಲಾಂದರೆ ಕಾಂಟ್ರಾಸ್ಟ್ ಐವರಿ ಕಲರ್ ಹಕೋಬಾ ಬ್ಲೌಸ್ ಆ ಥರ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ.
ಇದೆ ಬ್ಲೌಸ್ ನಿಮಗೆ ಬೇಕಂದ್ರೆ ಆರಾಮಾಗಿ ಆಗತ್ತೆ
ಹೌದು, ಹಕೋಬಾ ಬ್ಲೌಸ್ ಹಾಕ್ಬೋದು, ಚೆನ್ನಾಗಿರುತ್ತೆ ಇದಕ್ಕೆ ಐವರಿ ಕಲರ್ದು.
ಇರುತ್ತೆ.
ಹ್ಞೂ ಇವಾಗೇನು ವೆರೈಟಿ ವೆರೈಟಿ ಬ್ಲೌಸ್ಗಳು ಬಂದ್ಬಿಟ್ಟಿದೆ, ಯಾವ್ದು ಬೇಕಾದ್ರೆ ಹಾಕ್ಬೋದು. ಇದು ಪರ್ಪಲಲ್ಲಿ ಓಪನ್ ಮಾಡಿ ಮೇಡಮ್, ಚೆನ್ನಾಗಿದೆ. ಇದು ಡಿಸೈನ್ ಬೇರೆ ಥರ ಇದೆನಾ ಸ್ವಲ್ಪ?
ಸ್ವಲ್ಪ ಬೇರೆ ಥರ ಇದೆ ಮ್ಯಾಮ್.
ಹ್ಞೂ
ಇದರಲ್ಲಿ ಮಧ್ಯ ಫ್ಲಾಸ್ ಬಂದಿದೆ, ಅದರಲ್ಲಿ ಪ್ಲೇನ್ ಇತ್ತು ಅಷ್ಟೇ.
ಹ್ಞೂ ಪ್ಲೈನ್ ಇದೆ. ಓಕೆ, ಮೆಟೀರಿಯಲ್ ಎಲ್ಲ ಸೇಮ್ ಬರುತ್ತೆ.
Same ma'am.
ಹ್ಞೂ ಪಲ್ಲು ಓಕೆ, ಗ್ರ್ಯಾಂಡ್ ಇದೆಲ್ಲ ಪಲ್ಲು,
ಇದು ಪಲ್ಲು ಮ್ಯಾಮ್ ನೋಡಿ. ಹಾಂ, ಇದು ಪಲ್ಲು ಮತ್ತೆ ಇದು ಬ್ಲೌಸ್.
ಬ್ಲೌಸ್ ಬರುತ್ತೆ. ಓಕೆ, ಹೌದು, ಇದು ಕೂಡ ವೈಟ್ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಂಡು ಚೆನ್ನಾಗಿ ಕಾಣುತ್ತೆ.
ಬ್ಲೌಸು ಚೆನ್ನಾಗಿದೆ ಮ್ಯಾಮ್. ಈಗ ಎಲ್ಲ ಕಾಂಟ್ರಾಸ್ಟು ಹಾಕ್ತಾರೆ, ಅದಕ್ಕೆ ವೈಟ್ ಬ್ಲೌಸ್ ಆರಾಮಾಗಿ ಆಗುತ್ತೆ ಇದರಲ್ಲಿ.
ಹೌದು. ಹಾಂ
ಇದರಲ್ಲಿ ಈ ಡಿಸೈನಲ್ಲಿ ಈ ಬಟ್ಟೆನಲ್ಲಿನೇ ನಿಮ್ಗೆ ಬೇಕಂದ್ರೆ ಬಾಂಧನಿ ಪ್ರಿಂಟ್ನು ಸಿಗುತ್ತೆ,
ಹ್ಞೂ ಬಾಂದಿನಿ ಪ್ರಿಂಟ್. ಓಕೆ
ಮತ್ತೆ ವರ್ಲಿ ಪ್ರಿಂಟ್ಸ್ ಬೇಕಂದ್ರೆ ವರ್ಲಿ ಪ್ರಿಂಟ್ಸು ಸಿಗುತ್ತೆ.
ಓಕೆ
ಅದರಲ್ಲೇನು ಕಲರ್ ಆಪ್ಷನ್ಸ್ ಬೇಕಂದ್ರೆ ಕಲರ್ ಆಪ್ಷನ್ಸು ಸಿಗುತ್ತೆ.
ಹಾಂ okay, same material madam ಎಲ್ಲನೂ?
Same material, same ma'am.
Dola silk. Okay ಹಾಂ ಮೇಡಮ್, ಇದೊಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಡಿಸೈನ್ ಎಲ್ಲ, ವರ್ಲಿ ಪ್ರಿಂಟ್ಸ್ ಇದೆ.
Prints ಬೇರೆ ಬೇರೆ, ಕಲರ್ ಬೇರೆ ಬೇರೆ. ಇದು ವರ್ಲಿ ಪ್ರಿಂಟ್ಸ್ ಮ್ಯಾಮ್. ಹಾಂ, ತುಂಬ ಜನ ಇಷ್ಟಪಡ್ತಾರೆ ಈ ವರ್ಲಿ ಪ್ರಿಂಟ್ಸ್ಗೆ.
ಹಾಂ ಹಾಂ ಹೌದು ಹೌದು, ಪ್ರೈಸ್ ಎಲ್ಲ ಸೇಮ್ ಬರುತ್ತೆ.
Same same ma'am.
ಹ್ಞೂ
ನೋಡಿ, ಇದು ಬ್ಲೌಸು, ಇದು ಪಲ್ಲು,
ಹಾಂ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದೆಲ್ಲ.
ಇದು ಬ್ಲೌಸು, ಇದು ಪಲ್ಲು
ಬ್ಲೌಸ್ ಬರುತ್ತೆ, ಹಾಂ ಪಲ್ಲು ಬರುತ್ತೆ. ಓಕೆ ಮೇಡಮ್, ಆಫ್ಟರ್ ವೇರಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಈ ಸ್ಯಾರಿ.
ನೋಡಿ ಮ್ಯಾಮ್.
ಪಲ್ಲು ಅಲ್ಲ,
ಹಾಂ ಮ್ಯಾಮ್,
ಮೆಟೀರಿಯಲ್ ತುಂಬ ಚೆನ್ನಾಗಿ ಸಾಫ್ಟ್ ಇದೆ, ಒಂಥರ ಡಿಫ್ರೆಂಟ್ ಆಗಿದೆ ಮೆಟೀರಿಯಲ್.
ಕರೆಕ್ಟ್.
ಮೇಡಮ್ ಏನು ಪ್ರೈಸ್ ಆಗುತ್ತೆ ಇದು?
ಇದು ನೈನ್ ಹಂಡ್ರೆಡೇ ಮ್ಯಾಮ್.
ನೈನ್ ಹಂಡ್ರೆಡ್ ಆಗುತ್ತೆ.
ಹಾಂ, ಅದರಲ್ಲಿನೂ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಬೀಳುತ್ತೆ.
ಓಕೆ
ಅಂದರೆ ಎಕ್ದಮ್ ರೀಸನಬಲ್ ಪ್ರೈಸ್ನಲ್ಲಿ ನಿಮಗೆ ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಮೇಡಮ್, ಇದ್ರಲ್ಲಿ ಇನ್ನೂ ಕಲರ್ಸ್ ಇದೆ ಅಲ್ಲ?
ಇದೆ ಮ್ಯಾಮ್, ತುಂಬ ಇದೆ ಮ್ಯಾಮ್.
ಹಾಂ ಗ್ರೀನ್ ಇದೆ, ಮೆಹಂದಿ ಗ್ರೀನ್.
ನೋಡಿ, ಮೆಹಂದಿ ಗ್ರೀನ್ ಇದೆ, Rama green ಇದೆ, ಯೆಲ್ಲೋಯಿಶ್ ಟೈಪ್ ಇದೆ, ಮಸ್ಟರ್ಡ್ ಯೆಲ್ಲೋ ಇದೆ.
Okay ಓಕೆ mustard yellow ಇದೆ. ಹಾಂ ಚೆನ್ನಾಗಿದೆ
ಅಂದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಮ್ಯಾಮ್.
ಮೇಡಮ್. ಈ ಬಾಂದಿಲಿ ಕೂಡ ಕಲರ್ ಸಿಗುತ್ತೆ.
ಬಾಂಧನಿನಲ್ಲಿನೂ ಇದೆ ಮ್ಯಾಮ್.
ಹ್ಞೂ
ಪಿಂಕ್ ಇದೆ, ಬಾಟಲ್ ಗ್ರೀನ್ ಇದೆ, ರೆಡ್ ಇದೆ,
ಪಿಂಕ್. ಹ್ಞೂ ಓಕೆ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಕಲರ್ಸು. ವರ್ಲಿ ಆರ್ಟ್ಸಲ್ಲಂತೂ ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಈ ಗ್ರೀನ್ ಇದೆ.
ಹಾಂ ಸೇಮ್ ಪ್ರೈಸ್ ಇದೆ, ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಇವೆಲ್ಲ, Gifting sarees.
Gifting purpose, main gifting ಪರ್ಪಸ್ಗೆ ವರಮಹಾಲಕ್ಷ್ಮಿನಲ್ಲಿ ಕೊಡ್ತಾರಲ್ಲ, ಈಸಿ ಇರುತ್ತೆ ಅದು.
ಹಾಂ ಓಕೆ
ಸರ್, ಹೋಟೆಲ್ನಲ್ಲಿ ಟೀ ಕಾಫಿ ಐಟಮ್ ಯಾವ ಥರ ಇರುತ್ತೆ ಆ ಥರ ಇದೆಲ್ಲ ಫಿಕ್ಸ್ ಐಟಮ್ ಫೋರ್ ಹಂಡ್ರೆಡ್ನಲ್ಲಿ ಸಿಗುತ್ತೆ ನಿಮಗೆ.
ಹಾಂ, ಓಕೆ.
ಮತ್ತು ಬಟ್ಟೆ ನೋಡಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಮತ್ತು ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ. ಬರೀ four hundred four hundred ಇದರಲ್ಲಿ ಡಿಸ್ಕೌಂಟ್ ಇಲ್ಲ.
ಬರೀ four hundred madam. ಇದಕ್ಕೆಲ್ಲ ಡಿಸ್ಕೌಂಟ್ಸ್ ಇರಲ್ಲ?
ಅದೇ ಹೇಳ್ತಾ ಇದ್ದೀನಿಲ್ಲ ಮ್ಯಾಮ್, ಟೀ ಕಾಫಿ ಯಾವ ಥರ ಇದೆ ಆ ಥರ fix price four hundred.
ಹಾಂ ಹಾಂ okay, fix price.
ನೋಡಿ ಇದರಲ್ಲಿ ಡಿಸೈನ್ಸ್ ಪ್ರಿಂಟ್ಸ್ ಎಲ್ಲ ನೋಡಿ, ಒಂದ್ಕಿಂತ ಒಂದು ಚೆನ್ನಾಗಿದೆ.
ಹ್ಞೂ ಹ್ಞೂ ಚೆನ್ನಾಗಿದೆ, ಹೌದು. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ.
ವರ್ಲಿ ಪ್ರಿಂಟ್ಸ್ನು ಇದೆ, ಈ ಪ್ರಿಂಟ್ಸ್ ಇದೆ.
ಹಾಂ, ಫ್ಲೋರಲ್ ಪ್ರಿಂಟ್ಸ್ ಇದು.
ಅಂದ್ರೆ ಇದರಲ್ಲಿ ಇನ್ನೂ ತುಂಬಾ ಡಿಸೈನ್ಸ್ ಇದೆ. ಮತ್ತೆ ಇದು ರೆಗ್ಯುಲರ್ ಸಿಗುತ್ತೆ ನಿಮಗೆ ಐಟಮ್.
ಹಾಂ, ರೆಗ್ಯುಲರ್ ಸಿಗುತ್ತೆ. ಇದೆಲ್ಲ ವರ್ಲಿ ಆರ್ಟ್ ಇದೆಲ್ಲ.
ವರ್ಲಿ ಆರ್ಟು ಇದೆ ಅಂದ್ರೆ ಇದರಲ್ಲಿ ಡಿಸೈನ್ಸ್ ತುಂಬಾ ಸಿಗುತ್ತೆ ಮ್ಯಾಮ್.
ಓಕೆ. ಹ್ಞೂ
ಆಲ್ವೇಸ್ ತುಂಬಾ ಸ್ಟಾಕ್ ಇರುತ್ತೆ ಇದರಲ್ಲಿ.
ಮೇಡಮ್, ಇದೊಂದು ಓಪನ್ ಮಾಡಿ ಸುಮ್ಮನೆ.
ಓಕೆ ಮ್ಯಾಮ್,
ಹಾಂ, ಅದು ಹೊಸ ಫೋನ್ ಬಂದ್ಬಿಟ್ಟಿದೆ.
ಹಾಂ, ಮೆಟೀರಿಯಲ್ ಮೆಟೀರಿಯಲ್ ಎಲ್ಲ ಸಾಫ್ಟ್ ಇದೆಲ್ಲ ತುಂಬ.
ತುಂಬಾ ಸಾಫ್ಟ್ ಇರುತ್ತೆ ಮ್ಯಾಮ್.
ಹಾಂ, ಮಾಲ್ಗುಡಿ ಸ್ಯಾರೀಸ್ ಇದೆಲ್ಲ.
ಮಾಲ್ಗುಡಿ ಅಂತ ಹೇಳ್ತಾರೆ ಮ್ಯಾಮ್ ಇದು. ಹಾ
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಎಲ್ಲ.
ನೋಡಿ ಇದ್ರದ್ದು ಪಲ್ಲು ನೋಡಿ ಮ್ಯಾಮ್.
ಹ್ಞೂ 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 ತುಂಬ ರಿಚ್ ಆಗಿದೆ ಪಲ್ಲು ಎಲ್ಲ.
ಇದು ನೋಡ್ಕೊಂಡು ಫೋರ್ ಹಂಡ್ರೆಡ್ ಯಾರು ಹೇಳಲ್ಲ, ಜಾಸ್ತಿ ಇದಾನೆ ಅನ್ಕೊಳ್ತಾರೆ.
ಹಾಂ ಹಾಂ ಹೌದು, ಏಕೆಂದರೆ ಇದು ಪ್ರಿಂಟೆಡ್ ಸಿಲ್ಕ್ ಥರ ಲುಕ್ ಇದೆ ಮೇಡಮ್, ಅದಕ್ಕೋಸ್ಕರ ಕೇಳಿದೆ ನಾನು.
ನೋಡಿ
ನೋಡಿ ಎಷ್ಟು ಚೆನ್ನಾಗಿದೆ, ಓಪನ್ ಮಾಡಿ ಅಂತ ಹೇಳಿದೆ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಎಲ್ಲ.
ಇದು ಫೋರ್ ಹಂಡ್ರೆಡ್ ಯಾರು ಹೇಳ್ತಾರೆ?
ಹೌದು, ಏನಕ್ಕೆ ಪ್ರಿಂಟ್ ಎಲ್ಲ ಇದು ಪ್ರಿಂಟೆಡ್ ಸಿಲ್ಕ್ ಟೈಪ್ ಇದೆ, ಅದಕ್ಕೋಸ್ಕರ ಇದು ಕಾಸ್ಟ್ಲಿ ಸೀರೆ ಥರನೇ ಕಾಣಿಸ್ತಾ ಇದೆ.
ಕರೆಕ್ಟ್.
ಬಟ್ ಇದೆಲ್ಲ budget friendly sarees, gift ಕೊಡೋಕೆ ಚೆನ್ನಾಗಿರುತ್ತೆ, ಡೈಲಿ ವೇರಿಗೆ ಕೂಡ ಚೆನ್ನಾಗಿರುತ್ತೆ, ಆಫೀಸ್ ವೇರಿಗೆ ಚೆನ್ನಾಗಿರುತ್ತೆ.
budget friendly, ಗಿಫ್ಟ್ ಕೊಡೋಕೆ ತುಂಬಾ ಚೆನ್ನಾಗಿರುತ್ತೆ. ಆರಾಮಾಗಿ ರಫ್ ಅಂಡ್ ಟಫ್ ಯೂಸ್ ಮಾಡಿ,
Rough and tough use sarees ಇವೆಲ್ಲ. ಎಷ್ಟು ವಾಶ್ ಮಾಡಿದ್ರು ಏನಾಗಲ್ಲ, ಐರನ್ ಬೇಡ, ಸ್ಟಾರ್ಚ್ ಬೇಡ, ಏನು ಬೇಡ.
ಏನೂ ಆಗಲ್ಲ. ಐರನ್ ಬೇಡ, ಏನು ಬೇಡ.
ಓಕೆ,
ಮತ್ತೆ ವಾಶ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಈಸಿ ಇರುತ್ತೆ ಇಂದ್ರೆ.
ಹೌದು ಹೌದು, Easy washing. ಇದೆಲ್ಲ ಸಿಕ್ಸ್ ಪಾಯಿಂಟ್ ತ್ರೀ ಬರುತ್ತಲ್ಲ ಮೀಟರ್ಸ್ ಎಲ್ಲ?
ಹಾ, ಫುಲ್ ಬರುತ್ತೆ ಮ್ಯಾಮ್, ಫುಲ್ ಬರುತ್ತೆ.
ಫುಲ್ ಬರುತ್ತೆ. ಓಕೆ, ಎಲ್ಲದಕ್ಕೂ ಬ್ಲೌಸ್ ಇದೆಲ್ಲ?
ಎಲ್ಲನಲ್ಲಿ ಬ್ಲೌಸ್ ಇದೆ.
ಹಾಂ, ಓಕೆ ಮೇಡಮ್, ಇದೆಲ್ಲ ಯಾವ ಥರ ಸೀರೆಗಳು?
ಇದೆಲ್ಲ ಮಣಿಪುರಿ ಕ್ಲಾತ್ ಮ್ಯಾಮ್.
ಮಣಿಪುರಿ. ಓಕೆ.
ಇದರಲ್ಲಿ one one design one one colour ಆ ಥರ ಬರ್ತದೆ. ಪರ್ಟಿಕ್ಯುಲರ್ ಡಿಸೈನ್ ಅಲ್ಲಿ ಒಂದ್ ಎರಡು ಕಲರ್ನು ಬರುತ್ತೆ. ಮತ್ತೆ ಡಿಸೈನ್ಸ್ ತುಂಬಾ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ ಓಕೆ.
ನೋಡಿ ಈ ಕಾಂತಾ ವರ್ಕ್ ನಲ್ಲಿ ಇನ್ನ ಒಂದ್ ಕಲರ್ ಸಿಗುತ್ತೆ ನಿಮ್ಗೆ.
ಹ್ಞೂ ಇದು ಗ್ರೇಪ್ ಕಲರ್ ಇದೆಲ್ಲ, Wine colour ಇದೆ.
ಹಾ, wine colour ma'am. ಈ ಡಿಸೈನ್ ಅಲ್ಲಿ ಇನ್ನ ಒಂದ್ ಕಲರ್ ಇದೆ.
ಹಾಂ,
ಈ ಸೀರೆನಲ್ಲಿ ನೋಡಿ ಪಲ್ಲು ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ, ಫುಲ್ ಸೀರೆ ಹಿಂಗ್ ಬರುತ್ತೆ.
ಓಕೆ ಓಕೆ.
ಇದ್ರಲ್ಲಿನೂ ಒಂದು ಕಲರ್ಸ್ ಇರುತ್ತೆ.
ಹ್ಞೂ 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 ಇದೆಲ್ಲ ಬಾಟಿಕ್ ಸ್ಟೈಲ್ ಇದೆ ಪ್ರಿಂಟ್ ಎಲ್ಲ.
ಹಾ ಕರೆಕ್ಟ್ ಮ್ಯಾಮ್. ಪಲ್ಲು ಫುಲ್ ಎಂಬ್ರಾಯ್ಡ್ರಿ ಇದೆ ಮ್ಯಾಮ್, ಎಕ್ದಮ್ ಡಿಫ್ರೆಂಟ್ ಮಾಡ್ತೀನಿ ಮ್ಯಾಮ್.
ಹಾಂ ಹಾಂ ಓಪನ್ ಮಾಡ್ತೀರಾ ಮೇಡಮ್? ಅದು ತುಂಬ ಚೆನ್ನಾಗಿದೆ. ಇದೆಲ್ಲ ಆಫೀಸ್ ವೇರ್ಗೆ ತುಂಬ ಚೆನ್ನಾಗಿರುತ್ತಲ್ಲ.
ಆಫಿಷಿಯಲ್ ಲುಕೇ ಮ್ಯಾಮ್ ಇದು.
ಸ್ಮಾಲ್ ಫಂಕ್ಷನಿಗೆ ಕೂಡ ಗ್ರ್ಯಾಂಡ್ ಆಗಿದೆ ಸೀರೆಗಳೆಲ್ಲ.
ಕರೆಕ್ಟ್.
ರಿಚ್ ಲುಕ್ ಬೇಕು ಅಂದ್ರೆ ಈ ಥರ ಸ್ಯಾರಿಗಳನ್ನ ಆರಾಮಾಗಿ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ.
ನೋಡಿ ಮಿಡಿಲ್ ಏಜ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು.
ಪಲ್ಲು ನೋಡಿ ಮ್ಯಾಮ್, ಇದ್ದದ್ದು ಇದ್ರದ್ದು Manipuri ma'am, Manipuri ma'am.
ಹಾಂ ಮೇಡಮ್, ಮೆಟೀರಿಯಲ್ ಏನಿದೆ? ಕಾಟನೇ ಬರುತ್ತಾ? Manipuri material. Okay,
ಹಾ, ಸಿಂಥೆಟಿಕ್ನೇ ಇರುತ್ತೆ ಅಂದ್ರೆ ಈ cloth easy wash and wear.
synthetic. ಹಾಂ, okay. ಹಾಂ, ತುಂಬ ಚೆನ್ನಾಗಿದೆ. ಈ ವರ್ಕ್ ಬಂದಿರೋದ್ರಿಂದ ಎಂಬ್ರಾಯ್ಡ್ರಿ ವರ್ಕು ತುಂಬ ಚೆನ್ನಾಗಿದೆ ಅಲ್ಲ, Thread work.
Correct ma'am. ಹಾ,
ಬ್ಲೌಸ್ ಯಾವ ಥರ ಬರುತ್ತೆ?
Blouse same colour ಇರುತ್ತೆ ಮ್ಯಾಮ್, ಸ್ವಲ್ಪ ಡಿಸೈನ್ ಬೇರೆ.
ಬೊಟಿಕ್ ಪ್ರಿಂಟ್ ಇದೆಲ್ಲ ಬ್ಲೌಸು.
ಹಾಂ, ಇದೇ ಬ್ಲೌಸ್ ಮ್ಯಾಮ್.
ಹಾಂ ಹೌದು, ಇದೆಲ್ಲ ಬೊಟಿಕ್ ಪ್ರಿಂಟ್ ಇದೆ, ಚೆನ್ನಾಗಿದೆ, ರಿಚ್ ಆಗಿದೆ ಸ್ಯಾರಿ ಎಲ್ಲ. ಇದು ಕೂಡ ಸ್ಟಾರ್ಚ್ ಹಾಕಬೇಕು ಬೇಡವಾ ಇದಕ್ಕೆ?
ಏನು ಬೇಡ ಮ್ಯಾಮ್, ಏನು ಬೇಡ, as it is ಇರುತ್ತೆ ma'am.
ಏನು ಬೇಡ, wash and wear, zero maintenance saree sarees ಇವೆಲ್ಲ.
Zero maintenance, correct.
ಓಕೆ, ತುಂಬ ಚೆನ್ನಾಗಿದೆ.
ಇದು ಮತ್ತೆ ಪ್ರೈಸ್ನು ತುಂಬ ಚೆನ್ನಾಗಿರುತ್ತೆ, One six ಓರ್.
ಎಷ್ಟು madam price?
ಅದರಲ್ಲಿ ನಿಮಗೆ twenty percent discount ಸಿಗುತ್ತೆ ನೋಡಿ ಮ್ಯಾಮ್.
Only one six, twenty percent discount ಇದೆ. ತುಂಬ ಚೆನ್ನಾಗಿದೆ. ಕಲರ್ ಎಲ್ಲ ಇಂಗ್ಲೀಷ್ ಕಲರ್ ಬಂದಿರೋದ್ರಿಂದ ಸ್ಯಾರಿ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಇದಕ್ಕೆ ಬಾರ್ಡರ್ ಇದೆ, ಇದಕ್ಕೆ ಸ್ವಲ್ಪ ಬಾರ್ಡರ್ ಚಿಕ್ಕದಿದೆ ಅಲ್ಲ, ಚೆನ್ನಾಗಿದೆ.
Correct ma'am. ಇದು ತೋರಿಸ್ಲಾ ಮ್ಯಾಮ್?
ಇಲ್ಲ ಬೇಡ, ಪರವಾಗಿಲ್ಲ, ಸಾಕ್ಬಿಡಿ.
ಓಕೆ ಮ್ಯಾಮ್. ಇದರಲ್ಲೇನು ಕಲರ್ ಆಪ್ಷನ್ಸ್ ಇದೆ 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 ಮ್ಯಾಮ್.
ಇದ್ರಲ್ಲಿ ಇದೆಯಾ ಕಲರ್ ಆಪ್ಷನ್? ಇದು ಕೂಡ ಥ್ರೆಡ್ ವರ್ಕೇನಾ?
ಇದೆ ಥ್ರೆಡ್ ವರ್ಕೆ ಮ್ಯಾಮ್,
ಆ ಬಾಡಿ ಪೂರ್ತಿ ಥ್ರೆಡ್ ವರ್ಕ್ ಇದೆ ಇದು.
ಬಾಡಿ ಪೂರ್ತಿ ಇದೆ ನೋಡಿ.
ಹಾಂ ಓಕೆ, ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ಹನಿ ಕಲರ್ ಇದೆ.
ಪಲ್ಲು ನೋಡಿ ಮ್ಯಾಮ್,
ಹಾಂ, ರಿಚ್ ಆಗಿದೆ ಪಲ್ಲು ಕೂಡ. ತುಂಬ ಸಿಂಪಲ್ ಆಗಿದೆ ಪಲ್ಲು, ಬಟ್ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಫುಲ್ ಬಾಡಿ ಎಲ್ಲ ಥ್ರೆಡ್ ವರ್ಕ್ ಇರೋದ್ರಿಂದ ಪಲ್ಲು ಕಮ್ಮಿ.
ತುಂಬ ಚೆನ್ನಾಗಿರುತ್ತೆ ಮ್ಯಾಮ್. ಇದ್ರದ್ದು ಲುಕ್ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ ಮ್ಯಾಮ್.
ಹಾಂ ಹೌದು ಹೌದು, ಬಾಡಿ ಪೂರ್ತಿ ಥ್ರೆಡ್ ವರ್ಕ್ ಇರೋದ್ರಿಂದ ಪಲ್ಲುನಲ್ಲಿ ಸಿಂಪಲ್ ಆಗಿ ಮಾಡಿದ್ದಾರೆ ಅಲ್ಲ?
ಫುಲ್ ಥ್ರೆಡ್ ವರ್ಕ್ ಇದೆ. Correct ma'am. ಅಂದರೆ ಪಲ್ಲು ಸಿಂಪಲ್ ಇದ್ರೇನೆ ಇದು ಫುಲ್ ಸೀರೆ ಎಂಬ್ರಾಯ್ಡ್ರಿ ಇದೆಲ್ಲ ಹೈಲೈಟ್ ಕಾಣಿಸುತ್ತೆ.
ಹೌದು, ಹೈಲೈಟ್ ಆಗಿ ಕಾಣುತ್ತೆ. ಹೌದು ಹೌದು. ಹ್ಞೂ ನೋಡಿ, ಇದೆಲ್ಲ ಫುಲ್ಲು ಥ್ರೆಡ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ ಅಲ್ಲ?
Correct ma'am, correct ma'am.
Madam thousand six hundred ಹೇಳಿದ್ರ Twenty percent discount ಸಿಗುತ್ತೆ.
Twenty percent discount ಸಿಗುತ್ತೆ ನಿಮಗೆ.
ಬ್ಲೌಸ್ ಪ್ಲೈನ್ ಬರುತ್ತಾ ಇದಕ್ಕೆ?
ಬ್ಲೌಸ್ ಪ್ಲೇನ್ ಮ್ಯಾಮ್,
ಪ್ಲೈನ್ ಬರುತ್ತೆ. ಓಕೆ, ರನ್ನಿಂಗಲ್ಲಿ ಇದೆ ಅನಿಸುತ್ತೆ.
ರನ್ನಿಂಗ್ ಇದೆ, ಪ್ಲೇನ್ ಇರುತ್ತೆ, ರನ್ನಿಂಗ್ ಇರುತ್ತೆ
ಹಾಂ ಓಕೆ. ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಓಪನ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿದೆ. ಹ್ಞೂ ಸಖತ್ತಾಗಿದೆ ಮೇಡಮ್ ಇದಂತೂ. ಇದರಲ್ಲಿ ಇನ್ನೊಂದು ಕಲರ್ ಇದೆ ಅಂತ ಹೇಳಿದ್ರಿ, ಸಖತ್ತಾಗಿದೆ.
ಹಾಂ ಮ್ಯಾಮ್. ಆರೆಂಜ್ ಕಲರ್ ಥರ ಇದೆ ಮ್ಯಾಮ್.
ಆರೆಂಜ್ ಇದೆ. ಹಾಂ, ಇದು ಕೂಡ ವರ್ಕ್ ಕೂಡ ಚೇಂಜ್ ಇದೆಲ್ಲ ಸ್ವಲ್ಪ. ಇದು ಸ್ವಲ್ಪ ದೊಡ್ಡ ದೊಡ್ಡ ವೀವಿಂಗ್ ಮಾಡಿದೆ, ಎಂಬ್ರಾಯ್ಡ್ರಿ ವರ್ಕ್ ಇದೆ ಇದೆಲ್ಲ, ಚೆನ್ನಾಗಿದೆ.
ಫ್ಲವರ್ ಡಿಸೈನ್ ಸ್ವಲ್ಪ ಬೇರೆ ಇದೆ,
ಹೌದು ಹೌದು, ಸಖತ್ತಾಗಿದೆ. ಆರೆಂಜ್ ಇದೆ.
ಕಲರ್ಸ್ ತುಂಬ ಇದೆ ಮ್ಯಾಮ್.
ಹಾಂ
ನೋಡಿ ಸ್ಯಾರಿದು ಲುಕ್ ನೋಡಿ ಮ್ಯಾಮ್,
ಸಖತ್ತಾಗಿದೆ ಆ ಕಲರ್ ಕೂಡ. ಇದೊಂದು ಕಲರ್ ಇದೆ, ತುಂಬ ಗ್ರೇ ಕಲರ್ ಇದೆ, ರಾಮ ಗ್ರೀನ್ ಇದೆ, ಎಲ್ಲ ಕಲರ್ಸು ಚೆನ್ನಾಗಿದೆ.
ಗ್ರೀನ್ ಕಲರ್ ಇದೆ.
ಮೇಡಮ್ ಏನು ಪ್ರೈಸ್ ಹೇಳಿದ್ರಿ ಸ್ಯಾರಿಗೆ?
ತೌಸಂಡ್ ಸಿಕ್ಸ್ ಇದೆ ಮ್ಯಾಮ್.
ತೌಸಂಡ್ ಸಿಕ್ಸ್.
ಅದರಲ್ಲಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಬೀಳುತ್ತೆ.
ತುಂಬ ಚೆನ್ನಾಗಿದೆ ಮೇಡಮ್. ಮೆಟೀರಿಯಲ್ ಕೂಡ ಚೆನ್ನಾಗಿದೆ, ಡಿಸೈನ್ ಅಂತೂ ಎಲ್ಲ ಚೆನ್ನಾಗಿ, ಸೀರೆಗಳದ್ದು ತುಂಬ ಚೆನ್ನಾಗಿದೆ.
ಅಫಿಷಿಯಲ್ ಲುಕ್ ಇದ್ದದ್ದು
ಹೌದು ಹೌದು, ಆಫೀಸ್ ವೇರ್ಗೆ ಚೆನ್ನಾಗಿರುತ್ತೆ, ಒಂದು ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ.
ಆರಾಮಾಗೆ
ಹಾಂ, ಈ ಚಿಕ್ಕ ಚಿಕ್ಕ ಪಾರ್ಟಿಗಳಿರುತ್ತಲ್ಲ, ಆಫೀಸಲ್ಲಿ ಇರ್ಬೋದು ಅಥವಾ ಯಾವ್ದಾದ್ರು ಕಿಟ್ಟಿ ಪಾರ್ಟಿಗೆ ಸಖತ್ತಾಗಿರುತ್ತೆ ಮೇಡಮ್, ತುಂಬ ಚೆನ್ನಾಗಿದೆ.
ಹ್ಞೂ ಆರಾಮಾಗಿ ಉಡೋಕ್ಕಾಗತ್ತೆ ಮ್ಯಾಮ್.
ಆ ಲುಕ್ ವೈಸ್ ಒಂಥರ ಚೇಂಜ್ ಇದೆ ಮೇಡಮ್. ಇದು ನೋಡೋದಕ್ಕೆ ತುಂಬ ಸಿಂಪಲ್ ಅನ್ಸುತ್ತೆ, ಬಟ್ ನೀವು ವೇರ್ ಮಾಡಿ ತೋರಿಸಿದ್ರಲ್ಲ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ.
ಗ್ರ್ಯಾಂಡ್ ಲುಕ್ ಇರುತ್ತೆ ಮ್ಯಾಮ್.
ಹೌದು, ಓಕೆ ಮೇಡಮ್, ಇದೆಲ್ಲ ಯಾವ ಥರ ಸೀರೆಗಳು?
ಇದು modal silk ma'am.
ಹ್ಞೂ
At present ಏನು ಹೇಳ್ತಾರೆ, ಹಾಟ್ ಕೇಕ್ ಥರ ಈಗ ಎಲ್ಲ ಯೂಟ್ಯೂಬ್ನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲ ಇದೇ ಬಟ್ಟೆ ನಡೀತಾ ಇದೆ.
ಹಾಟ್ ಕೇಕ್ ಥರ ಸೇಲ್ ಆಗ್ತಾ ಇದೆ. ಓಕೆ ಓಕೆ,
ಬಟ್ಟೆ ನೋಡಿ ಮ್ಯಾಮ್, ಎಕ್ದಮ್ ಬಟರ್ ಬಟರ್ ಥರ ಇದೆ ನೋಡಿ.
ಹಾಂ, ತುಂಬ ಸಾಫ್ಟ್ ಇದೆ. ಹೌದು ಹೌದು, ನೋಡಿ ಎಷ್ಟು ಚೆನ್ನಾಗಿದೆ. ಉಟ್ಕೊಂಡ್ರೆ ಆ ಫೀಲಿಂಗೇ ಬೇರೆ ಥರ ಇರುತ್ತೆ.
ಕರೆಕ್ಟ್, ಎಕ್ದಮ್ ಸಾಫ್ಟ್.
ಹೌದು, ಈಸಿ ಮೇಂಟೆನೆನ್ಸ್ ಎಲ್ಲ ಇದು ಇದು ಕೂಡ ತುಂಬ ಚೆನ್ನಾಗಿದೆ.
ಹಾಂ ಮ್ಯಾಮ್ ನೋಡಿ, ಮತ್ತೆ ಎಕ್ದಮ್ ಡಿಫ್ರೆಂಟ್ ಪ್ರಿಂಟ್ಸ್.
ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಇದು ಪ್ರಿಂಟ್ ಎಲ್ಲ. ಹೌದು ಹೌದು, ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಇದೆ. ಇದು ಪಲ್ಲು ಅಲ್ಲ?
ಯಾ ಮ್ಯಾಮ್,
ಹಾಂ, ಬ್ಲೌಸ್ ಯಾವ ಥರ ಬರುತ್ತೆ?
ಬ್ಲೌಸ್ ಸೇಮ್ ತರಾನೇ ಬರುತ್ತೆ, ಸ್ವಲ್ಪ ಪ್ರಿಂಟ್ಸ್ ಬೇರೆ ಬರುತ್ತೆ.
ಸೇಮ್ ಬರುತ್ತಾ? ಹಾಂ, ಓಕೆ. ಇದು ಬ್ಲೌಸ್ ಅನ್ಸುತ್ತೆ, ಬ್ಲ್ಯಾಕ್ ಕಲರ್ದು.
ಇದು ಬ್ಲೌಸ್, ಇದು ಇದು ಬ್ಲೌಸ್
ಹಾಂ, ಇದು ಚೆನ್ನಾಗಿದೆ ಮೇಡಮ್. ಏನು ಪ್ರೈಸ್ ಆಗುತ್ತೆ?
ಸೇಮ್ ಕಲರ್ ಇರುತ್ತೆ, ಸ್ವಲ್ಪ ಪ್ರಿಂಟ್ಸ್ ಬೇರೆ ಇರುತ್ತೆ.
ಪ್ರಿಂಟ್ಸ್ ಬರುತ್ತೆ. ಇದು ಏನು ಪ್ರೈಸ್ ಆಗುತ್ತೆ?
ಇದು ಅರೌಂಡ್ ತ್ರೀ ತೌಸಂಡ್ ಇದೆ ma'am, three thousand twenty percent discount ಸಿಗುತ್ತೆ ನಿಮಗೆ.
three thousand ಆಗುತ್ತೆ. Twenty percent discount ಸಿಗುತ್ತೆ. ಓಕೆ.
ಇದರಲ್ಲಿ ಎಲ್ಲ ಡಿಸೈನ್ ಬೇರೆ ಬೇರೆ, ಕಲರ್ ಬೇರೆ ಬೇರೆ ನೋಡಿ.
ಹಾಂ, ಇದು ಚೆನ್ನಾಗಿದೆ. ಹೌದು, ಗ್ರೀನ್ ಇದೆ, ಇದು ಬ್ಲ್ಯಾಕ್ ಅಂಡ್ ಕ್ರೀಮ್ ಇದೆ, ಮಿಕ್ಸೆಡ್ ಕಲರ್.
ಇದು ಒಂದು, ಇದು ಒಂದು, ಇದು ಒಂದು,
ಇದು ಏನು ಹೇಳ್ತಾರೆ ಇದಕ್ಕೆ, ಗ್ರೀನ್ ಕಲರ್ ಇದೆಲ್ಲ, ಲೈಟ್ ಗ್ರೀನ್ ಇದೆ ಇದು ಕೂಡ ಚೆನ್ನಾಗಿದೆ.
ಇದು ಒಂದು ಲೈಟ್ ಗ್ರೀನ್, ಲೈಟ್ ಗ್ರೀನ್ ಅಲ್ಲಿ ಯೆಲ್ಲೋಯಿಶ್ ಪ್ರಿಂಟ್ ತರಾನು ಇದೆ, ಕಲಂಕಾರಿ ಪ್ರಿಂಟ್ಸ್ನು ಇದೆ ನೋಡಿ.
ಹಾಂ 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 ಕಲ ಇದೆಲ್ಲ ಮೇಡಮ್ ಕಲಂಕಾರಿ ಪ್ರಿಂಟ್ ಅಲ್ಲ?
ಕಲಂಕಾರಿ ಪ್ರಿಂಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ, ಚೆನ್ನಾಗಿದೆ ಇದು. ಹೌದು,
ಮತ್ತೆ ಮೇನ್ ಬಟ್ಟೆ ಫುಲ್ ತುಂಬಾ ಸಾಫ್ಟ್ ಇದೆ ಮ್ಯಾಮ್ ನೋಡಿ.
ತುಂಬ ಸಾಫ್ಟ್ ಇದೆ.
ಇದು ಪಲ್ಲು, ಮತ್ತೆ ಫುಲ್ ಸೀರೆ ಹಿಂಗೆ ಬರುತ್ತೆ.
ಹಾಂ ಹಾಂ, ಚೆನ್ನಾಗಿದೆ ಮೇಡಮ್ ಇದು. ಕೆಲವರು ಬಟ್ಟೆ ತುಂಬ ಸಾಫ್ಟ್ ಇರಲಿ ಅಂತ ಕೇಳ್ತಾರೆ, ಹುಡ್ಕೊಂಡೇ ಬರ್ತಾರಲ್ಲ ಆ ಥರ ಬಟ್ಟೆಗಳನ್ನ.
ಕರೆಕ್ಟ್ ಕರೆಕ್ಟ್ ಮೇನ್ ಹೇಳ್ತಾ ಇದೀನಿಲ್ಲ, ಈಗ ಅಟ್ ಪ್ರೆಸೆಂಟ್ ತುಂಬಾ ನಡೀತಾ ಇದೆ ಈ ಬಟ್ಟೆ, ಮೋಡಲ್ ಸಿಲ್ಕ್.
ಸ್ವಲ್ಪ ಮಿಡ್ಲ್ ಏಜ್ ಅವ್ರಿಗೆ ಫಿಫ್ಟಿ ಪ್ಲಸ್. ಹೌದು, ಮೊಡಲ್ ಸಿಲ್ಕ್ ತುಂಬ ಚೆನ್ನಾಗಿದೆ. ಬ್ಲೌಸು ಪ್ರಿಂಟೆಡ್ ಬರುತ್ತಾ?
ಹಾ ಮ್ಯಾಮ್, ಒಂಚೂರು ಡಿಫ್ರೆಂಟ್ ಬರುತ್ತೆ.
ಇಲ್ಲಾಂದರೆ ಬ್ಲ್ಯಾಕ್ ಹಾಕ್ಬೋದಲ್ಲ,
ಬ್ಲ್ಯಾಕ್ ಹಾಕಿದ್ರೇನು ನಡೆಯುತ್ತೆ ನೋಡಿ.
ನಡೆಯುತ್ತೆ.
ಇದು ಬ್ಲೌಸ್, ಇದು
ಹ್ಞೂ ಹ್ಞೂ ಓಕೆ, ತುಂಬ ಚೆನ್ನಾಗಿದೆ.
ಎಕ್ದಮ್ ಡಿಫ್ರೆಂಟ್.
ಇಲ್ಲಾಂದರೆ ನಾವು ರೆಡ್ ಕೂಡ ಹಾಕ್ಬೋದು, ಬ್ಲ್ಯಾಕ್ ಹಾಕ್ಬೋದು. ಬ್ಲ್ಯಾಕ್ ಹಾಕಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
ಅದ್ ನಿಮ್ ಇಷ್ಟ, ನಿಮ್ ಮೇಲೆ ಇದೆ, ನೀವು ಯಾವ ತರ ಹಾಕ್ತೀರಾ.
ಹೌದು. ಹ್ಞೂ
ಬ್ಲೌಸ್ ಇದೆ.
ಕಾಟನ್ ಬ್ಲೌಸ್ಗಳು ಹಾಕ್ಬೋದು.
ಹ್ಞೂ ಹಾಂ ಹಾಂ ಓಕೆ,
ಕಾಟನ್ ಬ್ಲೌಸ್ ಹಾಕ್ತಾರೆ ಈಗ ಎಲ್ಲ, ಇಕ್ಕತ್ ಬ್ಲೌಸ್ ಹಾಕ್ತಾರೆ. ಮತ್ತೆ ಇದ್ರದ್ದು ಬ್ಲೌಸ್ ಚೆನ್ನಾಗಿದೆ, ಇದ್ರದ್ದು ಬ್ಲೌಸ್ ಹಾಕಿದ್ರೇನು ತುಂಬಾ ಚೆನ್ನಾಗಿರುತ್ತೆ
ಚೆನ್ನಾಗಿ ಬರುತ್ತೆ. ಹ್ಞೂ
ನೋಡಿ. ಇಷ್ಟು ಕಲರ್ಸ್ ಪ್ರಿಂಟ್ಸ್ ಇದೆ.
ಚೆನ್ನಾಗಿದೆ ಮೇಡಮ್.
ಮತ್ತೆ ಇನ್ನ ಸ್ಟಾಕ್ ಫುಲ್ ಇರುತ್ತೆ ಮ್ಯಾಮ್.
ಬರ್ತಾ ಇರುತ್ತೆ, ಅವಾಗವಾಗ ಬರ್ತಾ ಇರುತ್ತೆ ಹೊಸ ಸ್ಟಾಕ್.
ಕರೆಕ್ಟ್.
ಓಕೆ.
ಇದು ರೆಗ್ಯುಲರ್ ಸೀರೆ ಹಾಕೋರ್ಗೆ ತುಂಬಾ ಬೆಸ್ಟ್ ಐಟಮ್ ಮ್ಯಾಮ್.
ಹಾಂ,
ಮೇನ್ ಮೇಂಟೆನೆನ್ಸ್ ಏನೂ ಇಲ್ಲ.
ಓಕೆ.
ಡೈ ರೈನಿ ಸೀಸನ್ ಅಲ್ಲಿ ಬೇಗ ಒಣಗುತ್ತೆ.
ಹಾಂ ಹಾಂ ಹಾಂ
ಮತ್ತೆ ಡಿಸೈನ್ಸು, ಪ್ರಿಂಟ್ಸು, ಕಲರ್ಸ್ ತುಂಬಾ ಸಿಗತ್ತೆ.
Easy to wear, easy to wash.
Easy to wear ಮತ್ತೆ Easy to wash.
Okay okay,
ಮತ್ತೆ ಮೇನ್ ಇದು seven hundred fix price ma'am.
fix price, discounts ಇಲ್ಲ.
ಇದ್ರ ಇದರಲ್ಲಿ ಏನು ಡಿಸ್ಕೌಂಟ್ ಇಲ್ಲ.
ಓಕೆ,
ಮತ್ತೆ ಇದು ಡಿಸೈನ್ಸ್ ತುಂಬಾ ಸಿಗತ್ತೆ, ಕಲರ್ಸ್ ತುಂಬಾ ಸಿಗತ್ತೆ.
ತುಂಬ ಸಾಫ್ಟ್ ಇದೆಲ್ಲ ಮೇಡಮ್. ಇದು ಓಪನ್ ಮಾಡಿ, ತುಂಬ ಚೆನ್ನಾಗಿದೆ ಡಿಸೈನು.
ಹಾ ಮ್ಯಾಮ್ ನೋಡಿ, ಎವರ್ ಗ್ರೀನ್ ಸೀರೆ.
ಇದೆಲ್ಲ ಎವರ್ಗ್ರೀನ್ ಸೀರೆಗಳಲ್ವಾ?
ಮತ್ತೆ ನಮ್ಮ ಅಂಗಡಿನಲ್ಲಿ ತುಂಬಾ ಅಂದ್ರೆ ರೆಗ್ಯುಲರ್ ಇರುತ್ತೆ, ಫುಲ್ ಡಿಸೈನ್ಸ್ ಇರುತ್ತೆ
ಇದೆಲ್ಲ ರೆಗ್ಯುಲರ್ ಆಗಿ ಸಿಗುತ್ತೆ. ಹಾಂ, ಓಕೆ, ಚೆನ್ನಾಗಿದೆ. ಪ್ರಿಂಟ್ ಎಲ್ಲ ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ.
ನೋಡಿ.
ಇದೆಲ್ಲ ಜಾರ್ಜೆಟ್ ಅಲ್ಲ?
ಇದು ಬ್ಲೌಸ್, ಇದು ಪಲ್ಲು.
ಹಾಂ, ಜಾರ್ಜೆಟ್ ಸೀರೆ ಇದೆಲ್ಲ.
ಹಾ, ಜಾರ್ಜೆಟ್ ಸೀರೆ. ರೆಗ್ಯುಲರ್ ವೇರ್ ಸೀರೆ ಹಾಕ್ತಾರಲ್ಲ ರೆಗ್ಯುಲರ್, ಅವ್ರಿಗೆ ತುಂಬಾ ಬೆಸ್ಟ್ ಐಟಮ್.
ಹ್ಞೂ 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 ಓಕೆ. ಅದ್ರಲ್ಲಿ ಸ್ವಲ್ಪ ಈ ಮಳೆ ಬಂದಾಗ ಒಣಗೋದು ಕಷ್ಟ ಆಗುತ್ತೆ ಸೀರೆಗಳು.
ಹಾ, ಇದು ಬೇಗ ಒಣಗತ್ತೆ,
ಜಾರ್ಜೆಟ್ ಸೀರೆಗಳು ಬೆಸ್ಟ್ ಅಲ್ಲ ಈ ಕಾಲಕ್ಕೆ, ರೈನಿ ಸೀಸನ್ಗೆ georgette best.
Best, easy ಒಣಗತ್ತೆ Main.
With blouse ಅಲ್ಲ?
with Blouse, ಇದು ಬ್ಲೌಸ್
With blouse. ಓಕೆ. ಇದೆಲ್ಲ ವಾಷಿಂಗ್ ಮಿಷಿನಲ್ಲಿ ಹಾಕ್ಬಿಟ್ಟು ಆರಾಮಾಗಿ ವಾಶ್ ಮಾಡ್ಬೋದು, ಈಸಿ ಮೇಂಟೆನೆನ್ಸ್.
ಆರಾಮಾಗೆ, Easy maintenance.
ಇದು ತುಂಬ ಕಲರ್ಸು ಡಿಸೈನ್ಸ್ ಇದೆ ಅಂತ ಹೇಳಿದ್ರಿ.
ತುಂಬಾ ಕಲ್ ನೋಡಿ, ಇದು ಇಲ್ಲಿನೇ ಇದೆಲ್ಲ.
ಹಾಂ,
ಮತ್ತೆ ಇನ್ನ ಒಳಗಡೆ ತುಂಬಾ ಇದೆ, ಡಿಸೈನ್ಸು ಇದೆ, ಪ್ರಿಂಟ್ಸು ಇದೆ, ಎಲ್ಲ ಇದೆ.
ಓಕೆ ಓಕೆ. ನಮ್ಮ ವಿಡಿಯೋಗೆ ಇಷ್ಟು ಮಾತ್ರ ತೋರಿಸ್ತಾ ಇದ್ದೀರಾ. Okay madam, seven hundred fix ಇದು, no discounts, fix.
ಹಾ correct. ಇದು seven hundred fix ma'am. ಹಾ.
Okay.